ನಮಸ್ಕಾರ. ಜೀವನ್ಮುಕ್ತಾನಂದ ಲಹರಿಯ ಈ ಸಂಚಿಕೆಯ ಈ ಶ್ಲೋಕವನ್ನ ನೋಡೋಣ. ಒಂದೊಂದು ವೇಳೆ ಅರಮನೆಯಲ್ಲಿಯೂ, ಒಂದೊಂದು ವೇಳೆ ಧನವಂತರ ಸಿರಿಮನೆಯಲ್ಲಿಯೂ, ಒಂದೊಂದು ವೇಳೆ ಬೆಟ್ಟದ ಮೇಲೂ ಮುನಿಜನರ ಗುಡಿಸಲಲ್ಲಿಯೂ ವಾಸ ಮಾಡುತ್ತಿದ್ದರೂ ಗುರುದೀಕ್ಷೆಯಿಂದ ಅಜ್ಞಾನವನ್ನು ನೀಗಿಸಿಕೊಂಡ ಮುನಿಯು ವ್ಯಾಮೋಹಕ್ಕೆ ಒಳಗಾಗುವುದಿಲ್ಲ. ಅವನಿಗೆ ಸಿರಿತನ, ಬಡತನ, ಈ ಕಡೆ ಮುನಿಜನರು, ವಿದ್ಯಾವಂತರು, ಮತ್ತು ಶಾಸ್ತ್ರವನ್ನು ತಿಳಿದವರು, ಸಾಧನೆಯಲ್ಲಿ ತೊಡಗಿಕೊಂಡ ಸಾಧಕರು, ಸಾಧನೆ ಮಾಡಿರುವಂತಹ ಸಾಧಕರು, ಇವರು ಯಾರ ಜೊತೆ ಎಲ್ಲಿ ಯಾವ ಮನೆಯಲ್ಲೇ ಇರಲಿ, ಆತ ಅರಮನೆಯಲ್ಲಿರಲಿ, ಗುಡಿಸಲಲ್ಲಿರಲಿ, ಅವನು ಯಾವ ವ್ಯಾಮೋಹಕ್ಕೂ ಒಳಗಾಗುವುದಿಲ್ಲ. ಈಗ ನಾವು ಸಿರಿಮನೆಯಲ್ಲಿ ಇದ್ದೀವಿ ಅಂದ ತಕ್ಷಣ ಪ್ರತಿ ಸಲ ಅದು ನೋಡಿ ನಾವು ಅಸಹ್ಯ ಪಡಬೇಕು ಅಂತಲೇ ಇಲ್ಲ, ಅದನ್ನು ನಾವು ನಿರರ್ಥಕ ಅಂತ ಕೂಡ ಅಂದ್ಬಿಡ್ತೀವಿ. ಅದು ಕೂಡ ಒಂದು ವ್ಯಾಮೋಹನೇ. ನಾನು ಸ್ಪಿರಿಚುವಲ್ ಆಗಿದ್ದೀನಿ, ಇಂಥ ಅರಮನೆಗೆಲ್ಲ ಏನರ್ಥ, ಎಂಥ ದೊಡ್ಡ ದೊಡ್ಡ ಕೋಟೆ ಕಟ್ಟಿದರೆ ಅದೆಲ್ಲ ಬಿದ್ದೋಗ್ಬಿಟ್ಟಿದೆ, ಇದೆಲ್ಲ ಏನು ಮಹಾ ಅಂತ ಅದನ್ನು ತಿರಸ್ಕರಿಸೋದು ಕೂಡ ವ್ಯಾಮೋಹನೇ. ಯಾಕಂದರೆ ನಾನು ಆಧ್ಯಾತ್ಮದಲ್ಲಿದ್ದೀನಿ, ಆಸ್ತಿ ಅಂತಸ್ತು ಐಶ್ವರ್ಯ ಎಲ್ಲ ನಶ್ವರ, ಇದೆಲ್ಲ ಇವತ್ತಿರುತ್ತೆ ನಾಳೆ ಹೋಗ್ಬಿಡುತ್ತೆ ಅಂದ್ಕೊಂಡು ಅದು ನೋಡಿ ಇದೆಲ್ಲ ಏನೂ ಅಲ್ಲ ಅಂತದನ್ನು ತಿರಸ್ಕರಿಸೋದು ಕೂಡ ವ್ಯಾಮೋಹವೇ. ಹಾಗೆಯೇ ಅವನು ಗುಡಿಸಲಿದ್ದಾಗ ಇಲ್ಲಿ ಬಡತನದಲ್ಲೇ ಅಪ್ಪ ನಿಜವಾಗ್ಲೂ ನೆಮ್ಮದಿರೋದು, ಗುಡಿಸಲಿರೋ ನೆಮ್ಮದಿ ನಮ್ಗೆ ಅರಮನೆಯಲ್ಲಿ ಸಿಗತ್ತಾ ಅಂತ ನಾವು ಬಡತನವನ್ನು ವೈಭವೀಕರಿಸ್ತೀವಲ್ಲ, ಅದು ಕೂಡ ಒಂದು ರೀತಿ ವ್ಯಾಮೋಹನೇ. ಈ ರೀತಿ ಯಾವ ವ್ಯಾಮೋಹವೂ ಇಲ್ಲದೆ ನಾನು ಎಲ್ಲಿದ್ದೇನೆ, ಮುಖ್ಯವಾಗಿ ಅರಮನೆಯಲ್ಲಿದ್ದೇನೆ, ಗುಡಿಸಲಲ್ಲಿದ್ದೇನೆ ಅದು ಅನ್ನೋದಕ್ಕಿಂತ ಹೆಚ್ಚಾಗಿ ಯಾರ ಜೊತೆಗಿದ್ದೇನೆ, ನಾನು ವ್ಯಕ್ತಿಯ ಜೊತೆಗಿದ್ದೇನೆ. ಆತ ಸಿರಿವಂತನಾಗಲಿ ಬಡವನಾಗಲಿ, ಜ್ಞಾನಿಯಾಗಲಿ ಅಜ್ಞಾನಿಯಾಗಲಿ, ನಾನು ವ್ಯಕ್ತಿಯ ಜೊತೆಗಿದ್ದೇನೆ. ಎಲ್ಲಿದ್ದೇನೆ ಮುಖ್ಯವೇ ಆಗೋದಿಲ್ಲ. ಆತ ಅದು ಅರಮನೆ ಆಗಲಿ ಗುಡಿಸಲಾಗಲಿ. ಅದಕ್ಕೆ ಮಾರಯ್ಯ ಮತ್ತು ಲಕ್ಕಮ್ಮ ಅವರು ದಾಸೋಹ ಮಾಡಿದಾಗ ಅಲ್ಲಿಗೆ ಬಸವಣ್ಣ ಮತ್ತು ಬಸವಾದಿ ಪ್ರಮಥರೆಲ್ಲರೂ ಬಂದಿರ್ತಾರೆ. ಆಗ ಮನೆ ನೋಡ ಬಡವರು, ಮನ ನೋಡ ಘನ ಸಂಪನ್ನರು ಅಂತ ಹೊಗಳ್ಬಿಡ್ತಾರೆ ಬಸವಣ್ಣ ಅದಕ್ಕೆ ಮಾರಯ್ಯ ಲಕ್ಕಮ್ಮಂಗೆ. ಹಾಗೆ ಯಾರ ಜೊತೆಗೆ ಇದ್ದೇವೆ ಅನ್ನೋದು ಮುಖ್ಯ ಆಗತ್ತೆ ಹೊರತು ಎಲ್ಲಿದ್ದೇವೆ ಮುಖ್ಯ ಆಗಲ್ಲ. ಅದು ಅದು ಅರಮನೆನೇ ಆಗಲಿ ಅಥವಾ ಅದು ಗುಡಿಸಲೇ ಆಗಿರಲಿ, ಯಾರ ಜೊತೆಗಿದ್ದೇನೆ, ನನ್ನ ಸಹವಾಸ ಒಡನಾಟ ಯಾರ ಜೊತೆಗಿದ್ದೆ ಮತ್ತು ನಾನು ಅವರ ಜೊತೆ ಹೇಗೆ ವ್ಯವಹರಿಸ್ತಿದ್ದೀನಿ ಮುಖ್ಯ ಆಗುತ್ತೆ ಹೊರತು ನಾನು ಎಲ್ಲಿದ್ದೇನೆ ಅನ್ನುವುದು ಮುಖ್ಯ ಆಗಲ್ಲ. ಹಾಗಾಗಿ ಇಲ್ಲಿ ಅದು ಸಿರಿವಂತ ಆಗಲಿ, ಅವನು ಬಡವ ಆಗಲಿ, ಅವನು ಜ್ಞಾನಿ ಆಗಲಿ ಅಜ್ಞಾನಿ ಆಗಲಿ, ಎಲ್ಲೇ ಹೋದರೂ ನಾನು ಇಂಥ ಕಡೆ ಇದ್ದೇನೆ ಎನ್ನುವ ವ್ಯಾಮೋಹಕ್ಕಾತ ಒಳಗಾಗಲ್ಲ ಅಂತ ಇಲ್ಲಿ Shankaracharya ರು ಸ್ಪಷ್ಟವಾಗಿ ಹೇಳ್ತಾರೆ. ಹಾಗೆ ಗುಂಡಪ್ಪನವರು ಕೂಡ ಜೀವನದ ಪರಿಪೂರ್ಣ ದರ್ಶನವದೊಂದಿಹುದು, ಭೂವ್ಯೋಮ ವಿಸ್ತರದ ಮಿತಿಯ ಮೀರಿದುದು, ದೇವ ನರ ಪಶು ಸಸಿಗಳೆಲ್ಲ ಕುಣಿಯವರಲ್ಲಿ ಭಾವಿಸ ಚಿತ್ರವನ್ನು ಮಂಕುತಿಮ್ಮ. ಇಡೀ ಸೃಷ್ಟಿಗೆ ಆತ ಸಿರಿವಂತ ಬಡವ ಅನ್ನೋ ವ್ಯತ್ಯಾಸ ಇಲ್ಲ. ಅವ್ರಿಗೆ ಆಯಸ್ ಮುಗಿದಾಗ ಯಮ ಬಡವನ್ ಹೇಗೆ ಕರ್ಕೊಂಡು ಹೋಗ್ತಾನೋ ಅಷ್ಟೇ ನಿಷ್ಠುರವಾಗಿ ಸಿರಿವಂತರನ್ನು ಕರ್ಕೊಂಡು ಹೋಗ್ತಾನೆ, ಅಷ್ಟೇ ನಿಷ್ಠುರವಾಗಿ ಅವನು ಜ್ಞಾನಿಯನ್ನು ಕರ್ಕೊಂಡು ಹೋಗ್ತಾನೆ, ಅಜ್ಞಾನಿಯನ್ನು ಕರ್ಕೊಂಡು ಹೋಗ್ತಾನೆ. ನಮ್ಗೆ ಅದೇ ಗಾಳಿ, ಅದೇ ಬೆಳಕು, ಅದೇ ನೀರು ಎಲ್ಲವೂ ಒಂದೇ. ಬಡವನಿಗೆ ಸ್ವಲ್ಪ ಕಲ್ಮಶವಾದವನ್ನು ಕೊಟ್ಬಿಡ್ತೀವೇನೋ, ಶ್ರೀಮಂತ ಸ್ವಲ್ಪ ಪ್ಯೂರಿಫೈಡ್ ವಾಟರ್ ಕುಡಿಬೋದು ಅಷ್ಟೇ. ಬಿಟ್ಟರೆ ಪ್ರಕೃತಿ ಕೊಡುವುದಿದೆಯಲ್ಲ, ಪ್ರಕೃತಿ ಕೊಡುವುದರಲ್ಲಿ ಅದರಲ್ಲಿ ತಾರತಮ್ಯ ಇಲ್ಲ. ನಾವು ಸಮಾಜ ಕೊಡುವುದರಲ್ಲಿ ತಾರತಮ್ಯ ಮಾಡ್ಕೊಂಡಿರ್ತೀವಿ ಹೊರತು ಪ್ರಕೃತಿ ಕೊಡುವುದರಲ್ಲಿ ತಾರತಮ್ಯ ಇಲ್ಲ. ಹಾಗಾಗಿ ಆ ಒಂದು ಪರಿಪೂರ್ಣ ದೃಷ್ಟಿಯಲ್ಲಿ ನೋಡಿದಾಗ ಇಡೀ ಪರಿಸರ ಮತ್ತು ಸೃಷ್ಟಿ ಎಲ್ಲರಿಗೂ ಯಾವುದನ್ನು ಹೇಗೆ ನೀಡಬೇಕೋ ಎಲ್ಲವನ್ನು ಹಾಗೆಯೇ ನೀಡುತ್ತದೆ, ಅದಕ್ಕೆ ವ್ಯತ್ಯಾಸ ಇಲ್ಲ. ಅದು ಎಲ್ಲ ರೀತಿಯ ಸಂಪನ್ಮೂಲಗಳನ್ನು ಮತ್ತು ಅವಕಾಶಗಳನ್ನು ಅದು ತಾನಾಗೆ ನೀಡ್ತಾ ಇದೆ. ನಾವು ಸಮಾಜ ಮಾಡಿಕೊಂಡಿರುವ ನಾವು ಅದನ್ನು ನಾವು ಒಂದೊಂದು ಶ್ರೇಣಿಗೆ, ಒಂದೊಂದು ವರ್ಗಕ್ಕೆ ಬೇರೆ ಬೇರೆ ರೀತಿ ನಾವದನ್ನು ಅವಕಾಶಗಳು ಬಳಸ್ಕೊಳ್ಳೋದ್ರಲ್ಲಿ ನಾವು ಏರಿಳಿತಗಳನ್ನು ನೋಡ್ತೀವಿ ಮತ್ತು ಒಂದು ಇಂಬ್ಯಾಲೆನ್ಸ್ನ ನೋಡ್ತೀವಿ, ಡಿಸ್ಕ್ರಿಮಿನೇಷನ್ ನೋಡ್ತೀವಿ ಹೊರತು ಸೃಷ್ಟಿಯಲ್ಲಿ ಅದಕ್ಕೆ ಯಾವ ರೀತಿಯ ಒಂದು ಡಿಸ್ಕ್ರಿಮಿನೇಷನ್ ಸೃಷ್ಟಿಯಲ್ಲಿಲ್ಲ. ಹಾಗಾಗಿ ಅಂಥ ಒಂದು ಪರಿಪೂರ್ಣ ದೃಷ್ಟಿಯಲ್ಲಿ ನೋಡಿದಾಗ ನಾನು ಸುಮ್ಮನೆ ನಾನು ನಾನು ಬ್ರಹ್ಮ, ನಾನು ಬ್ರಹ್ಮ, ನಾನು ಆತ್ಮ ಮತ್ತು ಪರಮಾತ್ಮ ಒಂದೇ ಅನ್ಕೊಂಬಿಟ್ರೆ ಸಾಕಾಗಲ್ಲ. ಪರಮಾತ್ಮನ ವ್ಯವಹಾರ ನನಗೆ ಯಾವ್ದು ಬರೋದು? ನಾನು ಮತ್ತು ಪರಮಾತ್ಮ ಒಂದೇ ಅನ್ಕೊಂಡ ತಕ್ಷಣ ಆಯ್ತು ಒಂದೇ, ಪರಮಾತ್ಮನ ಹಾಗೆ ನಾವು ನಡ್ಕೋತಿದ್ದೀವ? ಅವನೆಲ್ಲರಲ್ಲೂ ಅವನು ಕರುಣಾಮಯಿ ಅಂತೆ ಪರಮಾತ್ಮ. ನನ್ನಲ್ಲಿ ಎಷ್ಟು ಮಟ್ಟಿಗೆ ಕರುಣೆ ಇದೆ? ಅವನೆಲ್ಲರನ್ನು ಪಾಲಿಸಿ ಪೋಷಿಸಿ ಅವನು ಎಲ್ಲರನ್ನೂ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ನಾವು ಆ ರೀತಿ ಎಲ್ಲಿ ಮಾಡ್ತಾ ಇದ್ದೀವಿ? ಅವನು ಎಲ್ಲರೂ ಒಂದೇ ಆಗಿದ್ದಾರೆ, ಅವರವರ ಕರ್ಮಕ್ಕೆ ತಕ್ಕಂತೆ ಅವನು ಫಲಗಳನ್ನು ನೀಡ್ತಾ ಹೋಗ್ತಿದ್ದಾನೆ. ನಾವು ಅದ್ರ ಎಲ್ಲಿ ನಾವು ಆ ಥರ ಸುಮ್ಮನೆ ತಟಸ್ಥವಾಗಿ ಹಾಗೆ ನೋಡ್ತಾ ಇದ್ದೀವಿ? ನಾವು ಎಷ್ಟು ಜನ ಜಡ್ಜ್ಮೆಂಟಲ್ಲಾಗಿ ಬಿಹೇವ್ ಮಾಡಲ್ಲ, ಎಷ್ಟು ಜನಕ್ಕೆ ನಾವು ಹೀಗೆ ಹಾಗೆ ಅಂತ ಬೆರಳು ಮಾಡಿ ತೋರಿಸಲ್ಲ. ಹಾಗಂತ ನಮಗೆ ಭಗವಂತ ಹಾಗೆ ಮಾಡ್ಕೊಂಡು ಕೂತಿದ್ರೆ ಹೇಗಿರುತ್ತೆ ಯೋಚನೆ ಮಾಡಿ. ನಾವೆಲ್ಲವನ್ನು ದೂಷಿಸ್ತಿರ್ತೀವಿ, ಎಲ್ಲವನ್ನು ಸರಿ ತಪ್ಪುಗಳಂತ ಹೇಳ್ತಿರ್ತೀವಿ. ನಮಗೂ ಭಗವಂತ ಹಾಗೆ ಮಾಡಿಬಿಟ್ರೆ ಹೇಗಿರುತ್ತೆ? ಹಾಗೆ ನಾನು ಬರೀ ಮಾತಿನಲ್ಲೇ ಆಗದೆ ಅದನ್ನು ನಾನು ಅಳವಡಿಸಿಕೊಂಡಾಗ ಅವನಿಗೆ ಅರಮನೆಯೂ ಒಂದೇ, ಅವನಿಗೆ ಗುಡಿಸಲು ಒಂದಾಗ್ಬಿಡುತ್ತೆ. ತಾನು ಎಲ್ಲಿದ್ದೇನೆ ಅಂತ ಹೆಚ್ಚಾಗಿ ಅವನು ಯಾರ ಜೊತೆಗಿದ್ದೇನೆ ಮತ್ತು ನನಗೆ ಅವರ ಜೊತೆ ವ್ಯವಹಾರ ಹೇಗಿದೆ ಅನ್ನೋದಾಗಬೇಕು ಅಂದರೆ ಈ ಜೀವನದ ಪರಿಪೂರ್ಣ ದೃಷ್ಟಿಯನ್ನು ನೋಡಬೇಕು. ಅಲ್ಲಿ ಇಡೀ ಪರಿಪೂರ್ಣ ದೃಷ್ಟಿಯಲ್ಲಿ ಅದು ಸಮಷ್ಟಿಯಲ್ಲಿ ನೋಡಿದಾಗ ಎಲ್ಲವೂ ಒಂದೇ ಆಗಿ ಕಾಣುತ್ತೆ. ಅಂದರೆ ಅಲ್ಲಿ ಯಾವ ವ್ಯತ್ಯಾಸಗಳಿಲ್ಲ, ಅಲ್ಲಿ ಯಾವ ತಾರತಮ್ಯಗಳಿಲ್ಲ, ಭೇದ ಭಾವ ಇಲ್ಲ, ಮೇಲು ಕೀಳು ಎನ್ನುವುದಿಲ್ಲ. ಅದು ನಾವು ಸಮಾಜದಲ್ಲಿ ನಾವು ಮಾಡಿಕೊಂಡಿದ್ದು ಮತ್ತು ನಾವು ಸೃಷ್ಟಿಯನ್ನು ನೋಡುವ ಬಗೆಯಲ್ಲಿ ಅಪೂರ್ಣತೆ ಇದೆ ಹೊರತು ಅದು ಪೂರ್ಣ ಇದು ಪೂರ್ಣ, ಪೂರ್ಣದಿಂದಲೇ ಪೂರ್ಣ ಹುಟ್ಟಿದೆ, ಪೂರ್ಣದಿಂದ ಪೂರ್ಣವನ್ನು ತೆಗೆದರೆ ಉಳಿಯುವುದು ಪೂರ್ಣವೇ ಅಂತ ಹೇಳಿದ ಮೇಲೆ ಅಪೂರ್ಣತೆ ನಮ್ಮ ದೃಷ್ಟಿಕೋನದಲ್ಲಿದೆ. ನಾವು ಯೋಚಿಸುವ ರೀತಿ, ನಾವು ನಡೆದುಕೊಳ್ಳುವ ರೀತಿಯಲ್ಲಿ ಅಪೂರ್ಣತೆ ಇದೆ ಹೊರತು ಅದು ಕೂಡ ನಮ್ಮ ಅಜ್ಞಾನದಿಂದ ಅಪೂರ್ಣವಾಗಿ ಕಾಣುತ್ತೆ ಹೊರತು ಇಲ್ಲಂದ್ರೆ ಎಲ್ಲವೂ ಪೂರ್ಣತೆಯ ಭಾಗವೇ. ಆದ್ದರಿಂದ ಅಂಥ ಪರಿಪೂರ್ಣ ದೃಷ್ಟಿಯಲ್ಲಿ ನಾವು ಇಡೀ ಜೀವನವನ್ನು ನೋಡಬೇಕು ಅಂತ ಗುಂಡಪ್ಪ ನಮ್ಗೆ ಹೇಳ್ತಾರೆ. ಎಲ್ಲರಿಗ ಮಾಗಿತಾನ್ ಎಲ್ಲರೂ ತನಗಾಗಿ ನಿಲ್ಲುವೇಕಾತ್ಮತೆಯ ಬಾಳ್ವೆಯಿಂ ಕಲಿಯಲ್ ಸಲ್ಲುವ ಉಪಕರಣಗಳು ಮನೆ ರಾಜ್ಯ ಸಂಸಾರವ ಅಲ್ಲ ಗೆಳೆಯದಿರವನು ಮಂಕುತಿಮ್ಮ. ತಾನು ಎಲ್ಲರಿಗಾಗಿ ಎಲ್ಲರೂ ತನಗಾಗಿರುವಂತಹ ಒಂದು ಜೀವನದ ಪರಿಪೂರ್ಣತೆಯನ್ನು ನಾವು ಕಾಣೋದಕ್ಕೆ ಶುರು ಮಾಡಬೇಕು. ಆ ರೀತಿ ಮಾಡಬೇಕು ಅಂತಂದರೆ ನಾವು ಮನೆ, ರಾಜ್ಯ, ಸಂಸಾರ ಇವು ನಮ್ಮ ಉಪಕರಣಗಳಾಗ್ಬಿಡುತ್ತೆ. ಯಾಕೆಂದರೆ ಮನೆಯ ಮಠವೆಂದು ತಿಳಿ ಬಂಧು ಬಳಗವೇ ಗುರುವು, ಅನವರತ ಪರಿಚರ್ಯೆಯೇ ಅವರೊರೆವ ಪಾಠ, ನಿನಗುಳಿದ ಜಗವ ಮುಟ್ಟಿಪ ಸೇತು ಸಂಸಾರ ಮನಕ್ಕೆ ಪುಟ್ಟ ಸಂಸ್ಕಾರ ಮಂಕುತಿಮ್ಮ ಅಂತ ಹೇಳ್ಬಿಡ್ತಾರೆ. ಮನೆಯೇ ಮಠವೆಂದು ತಿಳಿ, ಇಲ್ಲೇ ನಾವು ಕಲಿತಾ ಹೋಗೋದು. ನಾವು ಎಲ್ಲರ ಜೊತೆ ಏನು ವ್ಯವಹರಿಸ್ತೀವಿ ಅದರಿಂದ ನಾವು ಕಲಿತಾ ಹೋಗ್ತೀವಿ ಪಾಠವನ್ನು. ಆ ಪಾಠವನ್ನು ಕಲಿಸೋದಕ್ಕೆ ಈ ಸಮಾಜಕ್ಕೆ, ಸಂಸ್ಕಾರಕ್ಕೆ, ನಾವು ಸಂಸಾರಕ್ಕೆ ಒಂದು ಸೇತುವಾಗಿ ನಿಂತ್ಕೊಳ್ಳೋದು ಕೊನೆಗೆ ಮನೆಗೆ ಪುಟ್ಟ ಸಂಸ್ಕಾರ ಮಂಕುತಿಮ್ಮ ಅಂತ ಗುಂಡಪ್ಪ ಹೇಳ್ತಾರೆ. ಯಾಕೆಂದರೆ ಅದು ನಮ್ಮೊಳಗೆ ಅದು ಸಂಸ್ಕಾರವನ್ನು ಕಲಿತಾಗ ನಮ್ಗೆ ವ್ಯವಹರಿಸೋದು ಹೇಗೆ ಗೊತ್ತಾಗತ್ತೆ. ಅಂಥ ಸಂಸ್ಕಾರವನ್ನು ನೀಡುವಂಥದ್ದೇ ಈ ಶಾಸ್ತ್ರಗಳು, ಗುರುಗಳ ಮಾರ್ಗದರ್ಶನ, ಹಿತವಚನ ಮತ್ತು ಯೋಗ ಮಾರ್ಗ. ಇವು ಮನಸ್ಸಿಗೆ ಸಂಸ್ಕಾರವನ್ನು ನೀಡ್ತಾ ಹೋಗುತ್ತೆ. ಹಾಗೆ ಇಲ್ಲೆಲ್ಲವನ್ನೂ ನಾವು ಅದರಲ್ಲಿ ಇದ್ದೇ ನಾವು ಕಲಿತಾ ಹೋಗಬೇಕು. ಹಾಗಾಗಿ ಮನೆ ಮತ್ತು ರಾಜ್ಯ, ಸಂಸಾರ ಇವರಿಗೆ ಉಪಕರಣಗಳಿಂದ ಅಲ್ಲಗಳಿಬೇಡ ಅಂತ ಹೇಳ್ತಾರೆ ಗುಂಡಪ್ಪ. ಆ ಅಲ್ಲಗಳಿದಿರೋದನ್ನ ಅರ್ಥ ಇಲ್ಲಿ ಅರಮನೆಯಲ್ಲಿದ್ದರೂ ಒಂದೇ, ಆತ ಬಡವನ ಮನೆಯಲ್ಲಿದ್ದರೂ ಒಂದೇ, ಜ್ಞಾನಿಯ ಜೊತೆಗಿದ್ರು ಒಂದೇ, ಅಜ್ಞಾನಿಯ ಮನೆಯಲ್ಲಿದ್ದರೂ ಒಂದೇ, ಆತನಿಗೆ ಅಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ, ಅವನು ಅಲ್ಲಗಳಿತಿಲ್ಲ. ಇದು ಸಿರಿಮನ ಥೂ ಬೇಡ ಅಂತನೂ ಅಂತಿಲ್ಲ, ಬಡವರ ಮನೆ ಅಂತಲೂ ಬೇಡ ಅಂತಿಲ್ಲ, ಅಬ್ಬಬ್ಬ ದೊಡ್ಡ ಇದು ಶ್ರೀಮಂತರ ಮನೆ ಅಂತ ಅವನಿಗೆ ಅದ್ರ ಬಗ್ಗೆ ವ್ಯಾಮೋಹವೂ ಇಲ್ಲ. ಯಾವ ರೀತಿ ವ್ಯಾಮೋಹವೂ ಇಲ್ಲದೆ ಎಲ್ಲವನ್ನೂ ಉಪಕರಣವಾಗಿ ನೋಡುತ್ತಾ ಪರಿಪೂರ್ಣ ದೃಷ್ಟಿಯಲ್ಲಿ ಬದುಕನ್ನು ಬದುಕಿದಾಗ, ಗುರು ಮಾರ್ಗದಲ್ಲಿ ದೀಕ್ಷೆಯನ್ನು ಪಡೆದಾತ ಮಾರ್ಗದಲ್ಲಿ ನಡೆದು ವ್ಯಾಮೋಹವನ್ನು ಕಳಚಿಕೊಂಡಾಗ ಅವನಿಗೆ ಇದ್ಯಾವುದು ವ್ಯತ್ಯಾಸ ಬರಲ್ಲ, ಎಲ್ಲವೂ ಪರಿಪೂರ್ಣ ದೃಷ್ಟಿಯಲ್ಲಿ ಆತ ನೋಡ್ತಿರ್ತಾನೆ. ಹಾಗಾಗಿ ಅದು ಪೂರ್ಣ, ಇದು ಪೂರ್ಣ, ಪೂರ್ಣದಿಂದಲೇ ಪೂರ್ಣ ಹುಟ್ಟಿದೆ. ಹಾಗಾಗಿ ಮುಂದೆ ಗುಂಡಪ್ಪ ಚೆನ್ನಾಗಿ ಹೇಳ್ತಾರೆ, ಶಿಶುಗಳವ ಲಕ್ಕಿ ಬೆಲ್ಲದ ಸಂಭ್ರಮವ ನೋಡಿ ಹಸಿವನೊಂದುವನೇ ಹಿರಿಯನು ನಲಿಯದಿಹನೇ, ವಿಷಯ ಸಂಸಕ್ತ ಲೋಕವನ್ನು ಅನಾಸಕ್ತಿಯಿಂದೊಸೆದು ನೋಳ್ಪನು ಜಾಣ ಮಂಕುತಿಮ್ಮ. ಚಿಕ್ಕ ಮಕ್ಕಳು ಏನಾದರೂ ತಿಂತಾ ಇದ್ರೆ ಅದನ್ನ ನೋಡಿ ವಯಸ್ಸಾದವ್ರಿಗೆ ಹಸುವಾಗ್ಬಿಡುತ್ತಾ? ಇಲ್ಲ ಅಲ್ವಾ? ಚಿಕ್ಕ ಮಕ್ಕಳು ಇಷ್ಟು ಪ್ರೀತಿಯಿಂದ ಆನಂದವಾಗಿ ತಿಂತಾ ಇದಾರೆ ಅಂತ ಖುಷಿ ಪಡ್ತಾನೆ. ಅದೇ ರೀತಿ ನಾವು ಬದುಕನ್ನು ಬದುಕಬೇಕು. ಅವನಲ್ಲಿ ಅವನು ಮಕ್ಕಳು ತಿಂತಿದೆ ಅಂತ ನೋಡಿದ ತಕ್ಷಣ ತನಗೆ ಹಸುವಾಗದೆ ಹೇಗೆ ಅದನ್ನು ಸಂತೃಪ್ತಿಯಿಂದ ಸಂತೋಷವಾಗಿ ನೋಡ್ತಾನೋ ಹಾಗೆ ನಾವು ಎಲ್ಲ ರೀತಿಯ ಸುಖ ದುಃಖಗಳನ್ನು ಅನುಭವಿಸುವಾಗ, ಮತ್ತೊಬ್ಬ ಸುಖವನ್ನು ಅನುಭವಿಸುವಾಗ ನನಗೆ ಹಸಿವಾಗದೆಯೇ, ಅಯ್ಯೋ ಅಂತ ನನತಿಲ್ವಲ್ಲ ಅಂತ ಅನ್ಕೊಳ್ಳೋದೇನೆ. ಮತ್ತೊಬ್ಬ ದುಃಖದಲ್ಲಿದ್ದಾಗ ಅದು ನೋಡ್ಬಿಟ್ಟು ಹಬ್ಬ ಅಂಥ ದುಃಖ ನನಗಿಲ್ವಲ್ಲ, ಈ ಎರಡೂ ಭಾವವಿಲ್ಲದೆ ಎಲ್ಲವನ್ನೂ ಸಮನಾಗಿ ನೋಡ್ತಾ ಹೋಗೋದಿದೆಯಲ್ಲ, ಎರಡನ್ನೂ ಒಸೆದು ನೋಡುವುದಿದೆಯಲ್ಲ, ಅದು ಜೀವನದ ಒಂದು ಅದ್ಭುತವಾದ ಮಾರ್ಗ, ಒಂದು ಜೀವನ ಮಾರ್ಗ ಅಂತ ನಮಗೆ ಗುಂಡಪ್ಪ ನಮ್ಗೆ ಹೇಳ್ಕೊಡ್ತಾ ಇದ್ದಾರೆ. ಯಾವ ರೀತಿ ಯಾವಾಗ ನಾವು ಈ ಕಗ್ಗವನ್ನು ನಮಗೆ ಅರ್ಥ ಆಗತ್ತೆ, ಅಳವಡಿಸ್ಕೊಳ್ತೀವಿ, ಆಗ ಅರಮನೆ ನೋಡಿದಾಗ ಮತ್ತೊಬ್ಬ ಬೆಲ್ಲವನ್ನು ತಿಂತಿರೋದನ್ನ ನಾವು ನೋಡಿದಾಗ ಅದನ್ನ ನೋಡಿ ನನಗೆ ಹಸುವಾಗಲ್ಲ, ನಾನು ಪ್ರೇರಣೆ ಹೊಂದಬಾರ್ದು ಅಂತಲ್ಲ, ನನಗೂ ಅಂತ ಒಳ್ಳೆ ಮನೆ ಕಟ್ಕೋಬೇಕು ಅಂತ ಆಸೆ ಪಡೋದು ತಪ್ಪಲ್ಲ. ಅದನ್ನ ನೋಡಿ ವ್ಯಾಮೋಹಕ್ಕೊಳಗಾಗಿ ನನಗೆ ನಿಜವಾಗ್ಲೂ ಶಕ್ತಿ ಇದೆಯಾ, ಆ ಶಕ್ತಿ ನನಗೆ ಇಲ್ಲ ಅಂದರೆ ಹೆಚ್ಚಿಸ್ಕೊಳ್ಳೋದು ಹೇಗೆ, ಹೆಚ್ಚಿಸ್ಕೊಂಡು ನಾನು ಕೂಡ ಮನೆ ಕಟ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದರೆ ಅವನ ತಿದ್ದು ನೋಡಿ ಅಸೂಯೆ ಪಡೋದು, ನನಗೆ ಕಷ್ಟವೋ ಸಿಕ್ಕುವೋ, ನಾನು ಒಂದೆರಡು ಹೊತ್ತು ಊಟ ಬಿಡ್ತೀನೋ ಮತ್ತೆ ನಾವು ಮಾಡಿಕೊಂಡು ಇರೋಬರೋ ಸಂಬಳ ಎಲ್ಲ EMIಗೆ ಹೋಗಂಗೆ ಮಾಡಿಕೊಂಡು ನಾನು ಮನೆ ಕಟ್ಬಿಟ್ಟು ಅದು ನೋಡಿ ನಾನು ಮನೆ ಕಟ್ಟಿದೆ ವಾಪಸ್ ಅವನ್ನೇ ಗೃಹ ಪ್ರವೇಶಕ್ಕೆ ಕರೆಸಿ ಅವನ ಮುಂದೆ ಜಂಬ ಕೊಚ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಲ್ಲ, ಇಂಥ ರೀತಿಯ ಮನಸ್ಥಿತಿಗಳನ್ನು ನಾವು ಕಳ್ಸ್ಕೊಳ್ಬೇಕು. ಅದೇ ವ್ಯಾಮೋಹ. ನಾವು ಒಬ್ಬನ ಸಿರಿವಂತಿಕೆ ನೋಡಿ ನಾನು ಸಿರಿವಂತ ಆಗಬೇಕು ಅಂತ ಅಂದ್ಕೊಳ್ಳೋದು ತಪ್ಪಲ್ಲ. ಬಡವ ನೋಡಿದಾಗ ಅಪ್ಪ ಇಂಥ ಬಡತನ ಇನ್ನೊಬ್ರಿಗೆ ಇರಬಾರ್ದಪ್ಪ ಅಂತ ಬಡತನವನ್ನು ಭಯಪಟ್ಟು ನಾನು ಕಷ್ಟಪಟ್ಟು ಶ್ರಮದಿಂದ ದುಡಿತಾ ಹೋದರೆ ತಪ್ಪಲ್ಲ. ಬಡತನವನ್ನೇ ಹೀಯಾಳಿಸೋದು, ಬಡವನನ್ನು ಹೀಯಾಳಿಸೋದು ಅದು ವ್ಯಾಮೋಹ ಆಗ್ಬಿಡುತ್ತೆ, ಅದು ತಪ್ಪಾಗುತ್ತೆ. ಸಿರಿವಂತಿಕೆ ನೋಡಿ ಪ್ರೇರಣೆ ಪಡೆಯೋದು ತಪ್ಪಲ್ಲ, ಸಿರಿವಂತಿಕೆ ನೋಡಿ ಅಸೂಯೆ ಪಡೋದು, ಅದನ್ನು ಅಲ್ಲಗೆಳೆಯೋದು ತಪ್ಪಾಗ್ಬಿಡುತ್ತೆ. ತಪ್ಪು ಅಂದರೆ ಆತ್ಮೋನ್ನತಿಗೆ ಅಡ್ಡಿಯಾಗ್ಬಿಡುತ್ತೆ. ಮತ್ತು ಸಮಾಜದಲ್ಲೂ ಕೂಡ ಶಾಂತಿ ನೆಮ್ಮದಿಯಿಂದ ಸೌಹಾರ್ದತೆಯಿಂದ ಬದುಕೋದಕ್ಕೂ ಕೂಡ ಅಡ್ಡಿಯಾಗ್ಬಿಡುತ್ತೆ. ಹಾಗಾಗಿ ಮತ್ತೊಂದು ಶಿಶು ಇಲ್ಲಿ ಮಕ್ಕಳು ಬೆಲ್ಲವನ್ನು ತಿನ್ನುವಾಗ ಹೇಗೆ ವಯಸ್ಸಾದವನಿಗೆ ಹಸಿವಾಗೋದಿಲ್ಲವೋ ಹಾಗೆ ಪ್ರತಿಯೊಬ್ಬರೂ ತಮ್ಮ ತಮ್ಮದೇ ಬೆಲ್ಲವನ್ನು ತಿನ್ನುವಾಗ ನಾವು ಅದರ ಬಗ್ಗೆ ಯಾವ ರೀತಿಯ ವ್ಯಾಮೋಹಕ್ಕೆ ಒಳಗಾಗದೆ ನಾವು ಬದುಕಿದಾಗ ಅರಮನೆಯಲ್ಲೂ ನಾವು ಗುಡಿಸಲಿನಲ್ಲೂ ಅಜ್ಞಾನಿಯ ಮನೆಯಲ್ಲೂ ಜ್ಞಾನಿಯ ಮನೆಯಲ್ಲೂ ವ್ಯಾಮೋಹಕ್ಕೆ ಒಳಗಾಗದೆ ಬದುಕಕ್ಕೆ ಸಾಧ್ಯ ಆಗುತ್ತೆ. ಒಂದೊಂದು ವೇಳೆ ಕೈ ಚಪ್ಪಾಳೆ ಹಾಕಿಕೊಂಡು ನಗುತ್ತಿರುವ ಹುಡುಗರೊಡನೆ, ಒಂದೊಂದು ವೇಳೆ ಯೌವನದಿಂದ ಅಲಂಕೃತರಾಗಿರುವ ಸ್ತ್ರೀ ಪುರುಷರೊಡನೆ ಆಡುತ್ತಲೂ, ಒಂದೊಂದು ವೇಳೆ ಚಿಂತಾಕ್ರಾಂತವಾದ ಹೃದಯವುಳ್ಳ ಮುದುಕರೊಡನೆ ಅಳುತ್ತಲೂ ಇದ್ದರೂ ಗುರುದೀಕ್ಷೆಯಿಂದ ಅಜ್ಞಾನವನ್ನು ನೀಗಿಸಿಕೊಂಡ ಮುನಿಯು ವ್ಯಾಮೋಹಕ್ಕೆ ಒಳಗಾಗುವುದಿಲ್ಲ. ಒಮ್ಮೊಮ್ಮೆ ಜ್ಞಾನಿಗಳೊಡನೆ, ಮತ್ತೊಮ್ಮೆ ವಿರಕ್ತರಾದ ಜಿಜ್ಞಾಸುಗಳೊಡನೆ, ಒಮ್ಮೊಮ್ಮೆ ಕಾವ್ಯ ಅಲಂಕಾರ ರಸಗಳಲ್ಲಿ ವಿರಕ್ತರಾದ ಕವಿಗಳೊಡನೆ, ಮತ್ತೊಮ್ಮೆ ತರ್ಕಿಸುವ ತಾರ್ಕಿಕರೊಡನೆ ಇರುತ್ತಿದ್ದರೂ ಗುರುದೀಕ್ಷೆಯಿಂದ ಅಜ್ಞಾನವನ್ನು ನೀಗಿಸಿಕೊಂಡ ಮುನಿಯು ವ್ಯಾಮೋಹಕ್ಕೆ ಒಳಗಾಗುವುದಿಲ್ಲ. ಎರಡೂ ಶ್ಲೋಕವನ್ನ ಒಂದೇ ಸಲ ಹೇಳಿದ್ದಕ್ಕೆ ಕಾರಣ ಇದೆ. ಈ ಎರಡೂ ಶ್ಲೋಕದ ಉದ್ದೇಶ ಮತ್ತು ಸಾರ ಏನಿದೆ ಅದನ್ನ ಗುಂಡಪ್ಪ ಒಂದು ಕಗ್ಗದಲ್ಲಿ ಹೇಳಿದರೆ ಆ ಕಗ್ಗ ಹೀಗಿದೆ. ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ ಬ್ರಹ್ಮಾನುಭವಿಯಾಗು ಮಂಕುತಿಮ್ಮ. ನಾನು ಬ್ರಹ್ಮಾನುಭವಿಯಾಗೋದು ಮುಖ್ಯ, ನಾನು ಇಲ್ಲೇ ಬ್ರಹ್ಮಾನುಭವಿ ಆಗ್ತೀನಿ, ಅಲ್ಲಾಗಲ್ಲ ಅಂತಲ್ಲ. ಅದಕ್ಕೆ ಝೆನ್ ಬುದ್ಧಿಸಮಲ್ಲಿ ರಾಕ್ ಗಾರ್ಡನ್ ಅಂತ ಮಾಡ್ತಾರೆ. ಅಂದರೆ ಯಾವುದು ಅಚಲವಾಗಿದೆಯೋ, ಸ್ಥಿರವಾಗಿದೆಯೋ, ಶಾಶ್ವತವಾಗಿ ಸದಾಕಾಲ ಒಂದೇ ರೂಪದಲ್ಲಿದೆಯೋ, ಮತ್ತೆ ಅಮನಸ್ಕ ಸ್ಥಿತಿ, ಸ್ಥಿತಪ್ರಜ್ಞತೆ ಅಂತೆಲ್ಲ ನಾವೇನು ಹೇಳ್ತೀವಿ, ಇದೆಲ್ಲದಕ್ಕೂ ಕಲ್ಲು ಆ ತಟಸ್ಥತೆ ಇದೆಯಲ್ಲ, ಅದು ಸದಾಕಾಲ ಅದೇ ಆಕಾರದಲ್ಲಿರುತ್ತಲ್ಲ, ಅದನ್ನು ಆ ಒಂದು ತಟಸ್ಥ ಭಾವವನ್ನು, ಸಮಚಿತ್ತತೆಯನ್ನು, ಸ್ಥಿತಪ್ರಜ್ಞತೆಯನ್ನು ರೂಪಕವಾಗಿ ತೋರ್ಸೋದಕ್ಕೆ, ಅದನ್ನು ಸಿಂಬಾಲಿಕ್ ಆಗಿ ರೆಪ್ರೆಸೆಂಟ್ ಮಾಡೋಕ್ಕೆ ರಾಕ್ ಗಾರ್ಡನ್ ಮಾಡ್ತಿರಂತೆ ಝೆನ್ ಕಲ್ಚರಲ್ಲಿ. ಹಾಗೆ ನಾವು ಸ್ಥಿತಪ್ರಜ್ಞರಾಗೋದಕ್ಕೆ ಹಿಮಾಲಯಕ್ಕೆ ಹೋಗಬೇಕು ಅಂತಿಲ್ಲ, ಮತ್ತೊಂದು ಕಡೆ ಹೋಗಬೇಕು ಅಂತಿಲ್ಲ. ನನಗೆ ಒಳಗಿನಿಂದ ಭಾವದಿಂದ ನನಗೆ ಸ್ಥಿತಪ್ರಜ್ಞೆ ಬಂದಿಲ್ಲ ಅಂದರೆ ಯೋಗದಲ್ಲಿ ಸ್ಥಿತಪ್ರಜ್ಞೆ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಹಿಮಾಲಯಕ್ಕೆ ಹೋಗ್ಬಾರ್ದು, ಮತ್ತೊಂದಕ್ಕೆ ಹೋಗ್ಬಾರ್ದು ನಾನು ಹೇಳ್ತಾ ಇಲ್ಲ. ಸ್ವಭಾವತಃ ನಾನು ಬದಲಾಗಿಲ್ಲ ಅಂದರೆ ನಾನು ಯೋಚನೆ ಮಾಡುವ ರೀತಿ, ನಾ ಮಾತನಾಡುವ ರೀತಿ, ನಡೆದುಕೊಳ್ಳುವ ರೀತಿಗಳಲ್ಲಿ ಸ್ಥಿತಪ್ರಜ್ಞತೆ ಬಂದಿಲ್ಲ ಅಂತಂದರೆ ನಾನು ಎಂಥ ಮಹಾನ್ ಯೋಗ ಮಾರ್ಗದಲ್ಲಿ ನಡೆದರೂ ಕೂಡ ನನಗೆ ಒಳಗೆ ಸ್ಥಿತಪ್ರಜ್ಞತೆ ಬರೋದಕ್ಕೆ ಸಾಧ್ಯ ಆಗಲ್ಲ. ಯಾಕೆಂದರೆ ನಾವು ಒಳಗೆ ಸ್ಥಿತಪ್ರಜ್ಞನಾಗಬೇಕು ಅಂದರೆ ಮತ್ತೆ ಸಮಾಜದಲ್ಲಿ ಒಡನಾಡುವಾಗ ಅದು ಪರಿಣಾಮಕಾರಿಯಾಗಿ ಕಾಣಿಸ್ಬೇಕು, ಅದು ರಿಸಲ್ಟ್ ನಮ್ಗಲ್ಲಿ ಕಾಣಿಸ್ಬೇಕು. ಹಾಗಾಗಿ ನಾವು ಬ್ರಹ್ಮಾನುಭವಿ ಆಗೋದು ಮುಖ್ಯ. ಇಲ್ಲೇ ಬ್ರಹ್ಮಾನುಭವಿ ಆಗ್ತೀನಿ ನಾನು, ಯಾವುದೋ ಮಠದಲ್ಲೋ ಮತ್ಯಾವುದೋ ಆಶ್ರಮದಲ್ಲೋ ಇನ್ಯಾವುದೋ ಒಂದು ಪ್ರಶಸ್ತವಾದ ಸ್ಥಳದಲ್ಲೋ ಬ್ರಾಹ್ಮಿ ಮುಹೂರ್ತದಲ್ಲೋ ಆಗ ಮಾತ್ರ ನಾನು ಬ್ರಹ್ಮಾನುಭವಿ ಆಗ್ತೀನಿ ಅನ್ನೋಕೆ ಸಾಧ್ಯ ಇಲ್ಲ. ಇದು ದಿನ ದಿನದ ಗರಡಿ ಇದು ಮಂಕುತಿಮ್ಮ, ಇದು ಸತತ ಕೃಷಿಯ ಪ್ರಕೃತಿ ಮಂಕುತಿಮ್ಮ, ಶ್ರಮಿಸು ಇಳೆಯ ಗಾಣದಲ್ಲಿ ಮಂಕುತಿಮ್ಮ ಅನ್ನೋ ಹಾಗೆ ನಾವು ನನ್ನ ಜೀವನದಲ್ಲಿ ಸದಾ ಕಾಲವೂ ಬ್ರಹ್ಮನನ್ನ ಅನುಭವಕ್ಕೆ ನಾವು ತಗೊಳ್ತಾ ಇರಬೇಕು. ಹಾಗಾಗಿ ಇಲ್ಲಿ ಒಮ್ಮೆ ಹೂದೋಟದಲ್ಲಿ ಒಮ್ಮೆ ಕೆಳಕೂಟದಲ್ಲಿ ಅಂತ ಎಲ್ಲವನ್ನೂ ಹೇಳ್ತಾ ಇಲ್ಲಿ ಅಲ್ಲಿ ಬ್ರಹ್ಮಾನುಭವಿಯಾಗು ಮಂಕುತಿಮ್ಮ ಅಂತ ಗುಂಡಪ್ಪ ಹೇಳ್ತಾರೆ. ಅದನ್ನೇ ಅಲ್ಲಿ ಇಡೀ ಎರಡು ಶ್ಲೋಕದಲ್ಲಿ Shankaracharya ಅದನ್ನೇ ಹೇಳೋದಕ್ಕೆ ಪ್ರಯತ್ನ ಪಟ್ಟರು. ಆತ ಏನಾಗ್ಬಿಡುತ್ತೆ, ಸಾಮಾನ್ಯ adhyatma ಅನ್ನೋ ಆಸಕ್ತಿನಲ್ಲಿ ಬಂದು ಆಧ್ಯಾತ್ಮವನ್ನೇ ಓದೋಕೆ ಶುರು ಮಾಡಿದಾಗ ಎಷ್ಟೋ ಜನ ಮಾಮೂಲಿ ಸಾಹಿತ್ಯವನ್ನು ಓದೋದೇ ಬಿಟ್ಬಿಡ್ತಾರೆ. ಬನ್ನಂಜೆ ಕೂಡ ಒಂದು ಪುಸ್ತಕದಲ್ಲಿ ಮುನ್ನುಡಿ ಬರ್ಕೊಳ್ತಾರೆ, ಬಹುಶಃ ಇದಿರಬೇಕು, ಮೇಘದೂತ ಅನುವಾದ ಮಾಡುವಾಗ ಅನ್ಸುತ್ತೆ. ಅವ್ರು ಮುಂಚೆ ಎಲ್ಲ ಮಾಮೂಲಿ ಸಾಹಿತ್ಯದಲ್ಲೂ ಅವರು ತಮ್ಮ ಕವನವನ್ನೆಲ್ಲ ರಚನೆ ಮಾಡ್ತಾ ಸಾಹಿತ್ಯ ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ರು. ತದನಂತರ ಯಾವಾಗ ಅವರು ಈ ಕಡೆಗೆ ಹೆಚ್ಚು ಒಲವು ಮತ್ತು ಗಮನವನ್ನ ಕೊಡ್ತಾ ಬಂದರು, ಈ ಕಡೆ ಕೃಷಿ ಹೆಚ್ಚಾಯ್ತು, ಆಧ್ಯಾತ್ಮದ ಕೃಷಿ ಹೆಚ್ಚಾಯ್ತು. ಆಗ ತಮಗೆ ಗೊತ್ತಿದ್ದ ಕಡೆಗೆ ಒಲವು ಮತ್ತು ಸಮಯ ಕೂಡ ಕಡಿಮೆ ಆಗ್ತಾ ಬಂತು, ಅವರ ಜವಾಬ್ದಾರಿ ಹೆಚ್ಚಾಗ್ಬಿಟ್ಟಿತ್ತು. ಆಗ ಅವ್ರು ಹೇಳ್ಕೊತಾರೆ, ಇದು ನನಗೆ ಗೊತ್ತಿಲ್ಲದು ಕಡಿಮೆ ಆಗ್ಬಿಟ್ಟಿತ್ತು ಅಂತ ಹೇಳ್ಕೊಳ್ತಾರೆ. ಅದು ಸಮಯ ಸಿಗದೆ, ಅವಕಾಶ ಸಿಗದೆ, ನಾನಾ ಕಾರಣಗಳಿಗೆ ಅವರಿಗೆ ಸಮಯ ಸಿಗದಿರೋದು ಬೇರೆ ವಿಷಯ. ಆದರೆ ಕೆಲವರಂತೂ ಅದನ್ನ ತಿರಸ್ಕರಿಸೇ ಬಿಡ್ತಾರೆ, ಅಲ್ಲಗೆಳೆದು ಬಿಡ್ತಾರೆ. ಇದು ಲೌಕಿಕವಾದಂತಹ ಕೃತಿಗಳು, ಇದಕ್ಕೆ ಏನು ವ್ಯಾಲ್ಯೂ ಇಲ್ಲ, ನಾವು ಪುರಾಣ ಪುಣ್ಯ ಕಥೆಗಳನ್ನು ಓದಬೇಕು, ನಾವು ಬೈಬಲ್ನೇ ಓದಬೇಕು, ನಾನು ಕುರಾನ್ನೇ ಓದಬೇಕು, ಮತ್ತಿನೆಲ್ಲವೂ ಕೀಳಾದ ಲೌಕಿಕವಾದ ಗ್ರಂಥಗಳು ಅಂತ ಅಲ್ಲಗೆಳೆದು ಬಿಡ್ತಾರೆ. ನಾವು ಕುಮಾರವ್ಯಾಸನನ್ನು ಓದಬೇಕು, ನಾವು ಎಸ್.ಎಲ್. ಭೈರಪ್ಪನನ್ನು ಓದಬೇಕು, ಸಿದ್ಧಲಿಂಗಯ್ಯ ಅವ್ರನ್ನೂ ಓದಬೇಕು, ನಾವು ಡುಂಡಿ ರಾಜವ್ರನ್ನೂ ಓದಬೇಕು, ಬೀಚಿಯವ್ರನ್ನೂ ಓದಬೇಕು, ಎಲ್ಲವನ್ನು. ಅಥವಾ ಓದಿಲ್ಲ ಅಂದ್ರೂ ಪರವಾಗಿಲ್ಲ, ಕನಿಷ್ಠ ಅದರ ಬಗ್ಗೆ ನಾವು ಅಗೌರವವನ್ನು ತೋರಿಸ್ಬಾರ್ದು. ಎಲ್ಲರೂ ಕೊನೆಗೆ ಮನುಷ್ಯರೇ, ಎಲ್ಲರೂ ತಮ್ಮ ತಮ್ಮ ಒಳಗಿನ ವಿಷಯಗಳನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಅದು ನಮಗದು ರುಚಿಸೋದೋ ಇಲ್ವೋ ಅಂದಾಗ ಅದರಿಂದ ದೂರ ಇರಬಹುದು, ರುಚಿಸ್ತು ಅಂದರೆ ಅದನ್ನು ಓದ್ಬೋದು. ಅದು ನನಗೆ ರುಚಿಸಿಲ್ಲ ಅಂದ ತಕ್ಷಣ ಅದು ರುಚಿನೇ ಅಲ್ಲ, ಅದು ಕೆಟ್ಟ ರುಚಿ, ಅದು ಹಳಸಿರೋ ಅನ್ನ ಅಂತ ನಾವು ಅದನ್ನು ಅಲ್ಲಗೆಳೆಯಕ್ಕಾಗಲ್ಲ. ಪ್ರಪಂಚದು ಪರಿಪೂರ್ಣತೆಯಲ್ಲಿ ಇರೋದ್ರಿಂದ ಎಲ್ಲವೂ ಇರುತ್ತೆ. ಹಾಗಾಗಿ ಇಲ್ಲಿ Shankaracharya ಅದನ್ನೇ ಹೇಳ್ತಾರೆ, ಇಲ್ಲಿ ಕಾವ್ಯ ಅಲಂಕಾರ ಎಲ್ಲದರಲ್ಲೂ ನಾವು ಬ್ರಹ್ಮಾನುಭವವನ್ನು ಪಡಿಬೇಕು ಅಂತ. ಅಲ್ಲಮ ಪ್ರಭು ಒಂದ್ ಕಡೆ ಚೆನ್ನಾಗಂತಾರೆ, ಹರಿವ ನದಿಗೆ ಮೈಯೆಲ್ಲ ಕಾಲು ಅಂತ. ಎಷ್ಟು ಚೆನ್ನಾಗಿರೋಂಥ ಅವರು ಅಲಂಕಾರವನ್ನ ಬಳಸ್ತಾರೆ ನೋಡಿ, ಅದು ಅದ್ಭುತವಾದ ಇದು. ಹಾಗೆ ಜನಪದ ಕಲಾವಿದನು ಕೂಡ ಅವ್ನಿಗೆ ಯಾವ ರೀತಿ ಸಾಹಿತ್ಯ ಜ್ಞಾನ, ಸಂಗೀತ ಜ್ಞಾನ ಏನೇ ಇಲ್ಲ ಅಂದ್ರೂ ಉತ್ತಿಯುವಾಗ, ಬಿತ್ತುವಾಗ, ಹೆಣ್ಣು ಮಕ್ಕಳು ಮನೆ ಕೆಲಸ ಮಾಡುವಾಗ ಅಲ್ಲಲ್ಲೇ ಜನಪದವನ್ನು ಗೀತೆಗಳನ್ನ ರಚಿಸಿಕೊಟ್ಟಿದ್ದಾರೆ ನಮಗೆ. ಹಾಗೆ ಮನುಷ್ಯ ಪ್ರತಿಯೊಂದರಲ್ಲೂ ಸಂಗೀತವನ್ನ ಕಾಣ್ಬೋದು, ಪ್ರತಿಯೊಂದರಲ್ಲೂ ಕಲೆಯನ್ನ ಕಾಣ್ಬೋದು, ಪ್ರತಿಯೊಂದರಲ್ಲೂ ಬ್ರಹ್ಮನನ್ನು ಕಾಣ್ಬೋದು, ಪ್ರತಿಯೊಂದರಲ್ಲೂ ನಾವು ಅವಕಾಶವನ್ನ ಕಾಣ್ಬೋದು, ಪ್ರತಿಯೊಂದರಲ್ಲೂ ನಾವು ಹಣವನ್ನು ಕಾಣಬಹುದು, ಎಲ್ಲವನ್ನೂ ನಾವು ಕಾಣ್ಬೋದು. ನಾವು ಹೇಗಿರ್ತೀವೋ ಅದು ಹಾಗೆ ಕಾಣ್ತಿರುತ್ತೆ. ಒಬ್ಬ ಕಳ್ಳನಿಗೆ ಒಂದು ಖಾಲಿ ಒಂದು ಮನೆ ತುಂಬ ಜನ ಯಾರು ಇಲ್ಲ ಅಂದಾಗ ಅವನಿಗಲ್ಲಿ ಕಳ್ಳತನ ಮಾಡೋದಕ್ಕೆ ಅವಕಾಶನೇ ಕಾಣಿಸ್ತಿರುತ್ತೆ. ಒಬ್ಬ ಸೇಲ್ಸ್ ಹುಡುಗ ಬಂದ ಅಂದ್ರೆ ಖಾಲಿ ಮನೆ ಅಂದಾಗ ಅಯ್ಯೋ ನನಗೆ ಮನೇಲಿ ಯಾರು ಇಲ್ವಲ್ಲ, ಈಗ ಬಂದಾಗ ಏನೋ ಪ್ರಾಡಕ್ಟ್ ಸೇಲ್ ಮಾಡೋದಕ್ಕೆ ಆಗ್ಲಿವಲ್ಲ, ಬಾಗಿಲು ಮುಚ್ಚಿದೆಯಲ್ಲ ಅಂತ ಅವನಿಗದು ಬೇಸರ ಆಗತ್ತೆ. ಅದೇ ಕಳ್ಳನಿಗೆ ಅದು ಅವಕಾಶ ಅನ್ಸುತ್ತೆ ಮನೇಲಿ ಏನಾದ್ರು ಕದಿಯೋದಕ್ಕೆ ಅಂತ. ಹಾಗೆ ಒಂದೇ ಖಾಲಿ ಮನೆ ಹಲವು ಜನರಿಗೆ ಹಲವು ರೀತಿಯಲ್ಲಿ ಕಾಣಿಸ್ತಾ ಹೋಗುತ್ತೆ. ಹಾಗೆ ನಾವು ಹೇಗಿರ್ತೀವೋ ಹಾಗೆ ನಮಗೆ ಕಾಣುತ್ತೆ. ಬ್ರಹ್ಮನ ಅನುಭವ ಬೇಕಂದ್ರೆ ಬ್ರಹ್ಮನ ಅನುಭವ ನಮಗೆ ಸಿಗತ್ತೆ. ಅದು ಎಲ್ಲೋ ಒಂದು ಕಡೆ, ಒಂದು ಕಾಲದಲ್ಲಿ, ಒಂದು ಸ್ಥಳದಲ್ಲಿ ಅಂತಲ್ಲ, ಎಲ್ಲ ಕಡೆಯೂ ಸಿಗತ್ತೆ. ನಾವು ಅದಕ್ಕೆ ಸಿದ್ಧರಾಗಿರ್ಬೇಕಷ್ಟೆ. ಎಲ್ಲರೊಳು ತಾನು ತನ್ನರೊಳಗೆ ಎಲ್ಲರೂ ಇರುವವೋಲ್, ಎಲ್ಲೆಲ್ಲಿಯೂ ನೋಡಿ ನಡೆದು ನಗುತಳುತ್ತ ಬೆಲ್ಲ ಲೋಕಕ್ಕಾಗಿ ತನಗೆ ತಾಂ ಕಲ್ಲಾಗ ಬಲ್ಲವನೇ ಮುಕ್ತನಲ್ಲ ಮಂಕುತಿಮ್ಮ. ಎಲ್ಲರಲ್ಲಿ ತನ್ನನ್ನ, ತನ್ನರಲ್ಲಿ ಎಲ್ಲರನ್ನ ಕಾಣುತ್ತಾ, ಎಲ್ಲ ಕಡೆ ನಡೆದಾಡುತ್ತಂದ್ರೆ ಎಲ್ಲ ಕಡೆ ಹೋಗ್ತಾ, ಅದು ಅರಮನೆ ಗುಡಿಸಲು ಅನ್ನೋ ವ್ಯತ್ಯಾಸವಿಲ್ಲದೆ, ಅಲ್ಲಿ ಹೂದೋಟ ಕೆಳಕೂಟ ಅನ್ನೋ ವ್ಯತ್ಯಾಸ ಎಲ್ಲ ಕಡೆ ನಡೀತಾ ಓಡಾಡ್ತಾ ನಗುತ್ತಾ ಇದ್ದಾಗ ಬೆಲ್ಲ ಲೋಕಕ್ಕಾಗಿ ತನಗೆ ತಾನು ಕಲ್ಲಾಗಿ, ಅಂದ್ರೆ ಕಲ್ಲು ಅಂದ್ರೆ ಇಲ್ಲಿ ಅವ್ನು ರಿಜೆಕ್ಟ್ ಆಗಿ ಇರಬೇಕು ಅಂತಲ್ಲ, ಕಲ್ಲು ಅಂದ್ರೆ ಹೇಗದು ಪರಿವರ್ತನೆ ಆಗುವುದಿಲ್ಲೋ, ಸ್ಥಿತಪ್ರಜ್ಞತೆ ಅಂತ ಹೇಳ್ದಂಗೆ ಝೆನ್ ಬುದ್ಧಿಸಂ ತರ ಕಲ್ಲು ಅನ್ನೋದು ಯಾವುದದು ಬದಲಾಗುವುದಿಲ್ಲ, ಅದು ಹಾಗೆ ಇರುತ್ತದು. ಹಾಗೆ ಬೆಲ್ಲ ಲೋಕಕ್ಕಾಗಿ ತನಗೆ ತಾನು ಕಲ್ಲಾಗ ಬಲ್ಲವನೇ ಮುಕ್ತನಲ್ಲ ಮಂಕುತಿಮ್ಮ. ಹಾಗಲ್ಲಿ ಅವನು ಸಿರಿಮನೆಯಲ್ಲೂ ಇರ್ತಾನೆ, ಬಡವನ ಮನೆಯಲ್ಲೂ ಇರ್ತಾನೆ, ಜ್ಞಾನಿಯ ಮನೆಯಲ್ಲೂ ಇರ್ತಾನೆ, ಮಕ್ಕಳ ಜೊತೆ ಆತ ನಲಿತಾನೆ, ಅಲ್ಲಿ ವೃದ್ಧರು ಯಾರಾದರೂ ಬೇಸರ ಪಟ್ಟಿದ್ರೆ ಅವನವ್ರ ಜೊತೆ ಅಳ್ತಾನೆ. ಆದ್ರೂ ಕೂಡ ಅವನು ವ್ಯಾಮೋಹಕ್ಕೆ ಒಳಗಾಗಲ್ಲ, ಆತ ಕಲ್ಲಾಗಿರ್ತಾನೆ. ಬೆಲ್ಲ ಲೋಕಕ್ಕಾಗಿ ತನಗೆ ತಾನು ಕಲ್ಲಾಗ ಬಲ್ಲವನೇ ಮುಕ್ತನಲ್ಲ ಮಂಕುತಿಮ್ಮ. ಅಲ್ಲಿ ಗುರುವಿನಿಂದ ದೀಕ್ಷೆ ಪಡೆದು ಅಜ್ಞಾನವನ್ನು ಹೋಗಿಸಿಕೊಂಡವನು ವ್ಯಾಮೋಹಕ್ಕೆ ಒಳಗಾಗುವುದಿಲ್ಲ. ಅಂದ್ರೆ ಆತ ಅಲ್ಲಿ ಕಲ್ಲಾಗಿದ್ದಾನೆ ಅಂದ್ರೆ ಅದು ಯಾವುದಕ್ಕೂ ಅವನು ತನ್ನ ಸುತ್ತಮುತ್ತಲ ವಾತಾವರಣಕ್ಕೂ ಅವನು ಯಾವ ರೀತಿ ಅವನು ಬದಲಾಗುವುದಿಲ್ಲ. ಆದರೆ ಅವನು ಆ ವಾತಾವರಣದಲ್ಲೇ ಬದುಕಿರ್ತಾನೆ, ಆದರೆ ಅವನದಿಂದ ಬದಲಾಗೋದಿಲ್ಲ ಅಂತ Shankaracharya ಹೇಳೋದನ್ನೇ ಗುಂಡಪ್ಪ ಇಷ್ಟು ಸೊಗಸಾಗಿ ನಮಗೆ ಕಟ್ಕೊಡ್ತಾ ಹೋಗ್ತಾರೆ. ಪರದ ಮೇಲ್ಕಣ್ಣಿಟ್ಟು ಧರೆಯ ತುಚ್ಛವೆನ್ನುತ್ತ ತೊರದಾಯ ಸಂಗೊಳ್ಳೆ ದೊರೆವ ಫಲವೇನು? ಸುರಧನುವಿಗೇಣಿ ಇಡ ಹೊರಟು ನಿನ್ನಂಗಳದ ಕಿರಿಹುವ ಮರೆಯುವೆ ಮಂಕುತಿಮ್ಮ. ಮತ್ಯಾವುದೋ ಒಂದು ಪರಬ್ರಹ್ಮನನ್ನ ಮತ್ತೊಂದನ್ನ ಯಾವುದೋ ಅಲೌಕಿಕವಾದನ್ನು adhyatma ನ ಬೇಕು ಅಂತ ನೀ ಹೋಗಿ ಮನೆಯ ಅಂಗಳದ ಹೂವನ್ನೇ ಮರ್ತ್ಬಿಟ್ಟಿಯಲ್ಲ ಅಂತ ಗುಂಡಪ್ಪ ಕೇಳ್ತಾರೆ. ನಾವು adhyatma ಬೇರೆ, ಬದುಕು ಬೇರೆ, ಇದು ಸಂಸಾರ ಬೇರೆ, ಇಲ್ಲಿ ಸಪ್ರೇಟ್ ಆಗಿರೋಂಥ ಕೈಲಾಸವೇ ಬೇರೆ ಅಂತ ಮಾಡಿಕೊಂಡಾಗ ಇದು ನಮಗೆ ಕಳಪೆಯಾಗಿ ಕಾಣ್ತಾ ಹೋಗುತ್ತೆ. ಆದರೆ ಇದು ಬ್ರಹ್ಮಪುರಿ, ಇದು ದೇಹ ಬರೀ ದೇಹ ಅಲ್ಲ, ಇದು ಮಾಂಸ ಮೂಳೆ ರಕ್ತ ಇವೆಲ್ಲ ಇರುವಂಥ ಬರೀ ದೇಹ ಅಲ್ಲ, ಇದು ಬ್ರಹ್ಮಪುರಿ. ಯಾಕೆಂದ್ರೆ ಇಲ್ಲಿ ನಮಗೆ 7 ಚಕ್ರಗಳಿವೆ, ಇಲ್ಲಿ 9 ದ್ವಾರಗಳಿದೆ, ಪಂಚ ಕರ್ಮೇಂದ್ರಿಯಗಳಿದೆ, ಪಂಚ ಕಾಮೇಂದ್ರಿಯಗಳಿದೆ. ಇದೆಲ್ಲವನ್ನು ನಾವು ಬಳಸ್ಕೊಂಡೇ ನಮ್ಮನ್ನು ನಾವು ಕಂಡ್ಕೊಳ್ಳೋಕೆ ಸಾಧ್ಯ, ಇವೆಲ್ಲವನ್ನು ಬಳಸ್ಕೊಂಡು ಪರಮಾತ್ಮನ ಕಂಡ್ಕೊಳ್ಳೋಕೆ ಸಾಧ್ಯ. ಪರೋಪಕಾರಂ ಇದಂ ಶರೀರಂ ಅಂತ ಹೇಳಿದ ಹಾಗೆ ಈ ದೇಹ ಇನ್ನೊಬ್ಬರ ಉಪಕಾರಕ್ಕಿರೋದು ಅಂತಂದಾಗ ಬದುಕನ್ನ ಸಾರ್ಥಕತೆಯ ಕಡೆಗೆ ನಡ್ಕೊಂಡು ಹೋಗ್ಬೇಕು ಅಂದ್ರೆ ನಾವು ಸಮಾಜಮುಖಿಯಾಗಿ ಇರಬೇಕು, ಸಂಸಾರಮುಖಿಯಾಗಿರ್ಬೇಕು. ಅಲ್ಲಿದ್ದಾಗ ಬೆಲ್ಲ ಲೋಕಕ್ಕಾಗಿ ತನಗೆ ತಾನು ಕಲ್ಲಾಗ ಬಲ್ಲವನೇ ಮುಕ್ತನಲ್ಲ ಮಂಕುತಿಮ್ಮ ಆಗಬೇಕು. ವ್ಯಾಮೋಹಕ್ಕೆ ಒಳಗಾಗದೆ ನಾವು ಹೂದೋಟದಲ್ಲೂ ಇರಬೇಕು, ಕೆಳಕೂಟದಲ್ಲೂ ಇರಬೇಕು. ಕಾವ್ಯಾಲಂಕಾರಗಳಲ್ಲೂ ನಾನು ಬ್ರಹ್ಮಾನುಭವ ಪಡಿಬೇಕು, ನಾವು ಶಾಸ್ತ್ರದಲ್ಲೂ ನಾವು ಅದು ಒಂದು ಬ್ರಹ್ಮಾನುಭವ ಪಡಿಬೇಕು, ತರ್ಕದಲ್ಲೂ ವಿತರ್ಕದಲ್ಲೂ ತರ್ಕಾತೀತದಲ್ಲೂ ನಾವು ಬ್ರಹ್ಮಾನುಭವವನ್ನು ಪಡಿಬೇಕು. ಅಲ್ಲಿ ವ್ಯಾಮೋಹಕ್ಕೆ ನಾವು ಒಳಗಾಗಬಾರದು. ಭಗವಂತ ವಿಶ್ವರೂಪನಾಗಿ ಎಲ್ಲೆಡೆಯೂ ತುಂಬಿದ್ದಾನೆ. ಇದನ್ನು ತಿಳಿದವನು ಜಗತ್ತಿನಲ್ಲಿ ಯಾವುದನ್ನೂ ದ್ವೇಷಿಸಬಾರದು. ಸ್ಥಾವರವಿರಲಿ ಜಂಗಮವಿರಲಿ ಎಲ್ಲದರಲ್ಲೂ ಭಗವಂತನನ್ನು ಕಾಣಬೇಕು. ಭಗವಂತ ಎಲ್ಲೆಲ್ಲೂ ಇದ್ದಾನೆಂದು ತಿಳಿದಾಗ ಭಗವಂತ ಒಲಿಯುತ್ತಾನೆ. ಅವನು ಒಲಿದನೆಂದರೆ ದುಃಖಗಳು ದೂರವಾದವೆಂದೇ ಅರ್ಥ. ಇದನ್ನ ಮತ್ತೆ ವಿವರಿಸೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊಳ್ತೀನಿ. ವಿಷ್ಣು ಪುರಾಣ ಎಷ್ಟು ಸೊಗಸಾಗಿ ಹೇಳಿದೆ ನೋಡಿ. ಇದೇ ಮಾತನ್ನ ಕೃಷ್ಣ ಸ್ವಲ್ಪ ಎಲಾಬರೇಟ್ ಆಗಿ ಹೇಳ್ತಾ ಹೋಗ್ತಾನೆ ಗೀತೆಯಲ್ಲಿ. ಅದು ಹೀಗಿದೆ: ಧ್ಯಾನ ಯೋಗಕ್ಕೆ ಬಗೆ ಸಜ್ಜುಗೊಂಡ ಸಾಧಕ ಎಲ್ಲ ಜೀವಿಗಳಲ್ಲಿ ಭಗವಂತನನ್ನು ಕಾಣುತ್ತಾನೆ ಮತ್ತು ಎಲ್ಲ ಜೀವಿಗಳನ್ನು ಭಗವಂತನಲ್ಲಿ, ಎಲ್ಲೆಡೆ ಇರುವ ಭಗವಂತನು ಏಕರೂಪನೆಂದು ಕಾಣುತ್ತಾನೆ. ನೋಡಿ, ಅವನಿಗೆ ಏನೂ ವ್ಯತ್ಯಾಸ ಇಲ್ಲ. ಅವನಿಗೆ ನಾಯಿನೂ ಒಂದೇ, ನರಿನೂ ಒಂದೇ, ಅವನಿಗೆ ಆನೆನೂ ಒಂದೇ, ಕಾಗೆನೂ ಒಂದೇ, ಕೋಗಿಲೆನೂ ಒಂದೇ. ಅವನಿಗೆ ಯಾಕೆಂದ್ರೆ ಒಳಗಿರುವ ಚೈತನ್ಯ ಏನಿದೆ ಅದು ಒಂದೇ ಆಗಿದೆ, ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಹೇಗೆ ಅದು ಅಷ್ಟಾವಕ್ರ ಆಗಲಿ, ಯೋಗ ವಾಸಿಷ್ಠ ಆಗಲಿ, ಹಲವಾರು ಗ್ರಂಥಗಳಲ್ಲಿ ಅದನ್ನು ಹೇಳ್ತಾರೆ. ನಾವು ನೋಡಬೇಕಾದ್ರೆ ಚಿನ್ನವನ್ನಷ್ಟೇ, ಉಂಗುರ, ಬಳೆ, ಏನೇ ಆಭರಣಗಳು ಮಾಡಿಸ್ಕೊಂಡ್ರು ಅದು ಮಾಡಿರುವ ವಸ್ತು ಒಂದೇ ಆಗಿದೆ, ಅದು ಚಿನ್ನವೇ ಆಗಿದೆ. ನಾವು ಚಿನ್ನದ ಕಡೆಗೆ ಗಮನ ಕೊಡಬೇಕು ಅಂತ ಎಲ್ಲ ದರ್ಶನಕಾರರು ನಮಗೆ ಹೇಳ್ತಾ ಹೋಗಿದ್ದಾರೆ. ಸೈನ್ಸ್ ಕೂಡ ಎಲ್ಲವೂ ಒಂದರಿಂದನೇ ಆಗಿದೆ, ಎಲ್ಲವೂ ಆಟಮ್ಸಿಂದ ಆಗಿದೆ. ಅದು ಅಭಿವ್ಯಕ್ತ ಆಗ್ತಾ ಆಗ್ತಾ ಒಂದು ಇನ್ನೊಂದು ಜೊತೆಗೆ ಸೇರ್ತಾ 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 ಮೊದಲು ಒಂದು ಹಲವಾಯಿತು, ಹಲವು ಮತ್ತೆ ಮತ್ತೆ ಬೆರೀತಾ ಬೆರೀತಾ ಮತ್ತೆ ಹಲವು ಹಲವು ಆಗ್ತಾ ಹೋಯ್ತು. ಇದು ನಮಗೆ ಕೆಮಿಸ್ಟ್ರಿ ಹೇಳ್ಕೊಡೋಂಥ ಪಾಠ. ಅದನ್ನು ನಾವು ನಿಜ ಜೀವನದಲ್ಲೂ ಅಳವಡಿಸ್ಕೊಳ್ಬೇಕು. ಕೆಮಿಸ್ಟ್ರಿ ಮತ್ತೆ ಅದು ಬರೀ ಎಕ್ಸಾಮ್ಗೆ ಸೀಮಿತ ಆಗೋ ಅವಶ್ಯಕತೆ ಇಲ್ಲ, ನಮ್ಮ ಜೀವನದಲ್ಲೂ ಅಳವಡಿಸ್ಕೊಳ್ಬೇಕು. ಯಾಕಂದ್ರೆ ಕೆಮಿಸ್ಟ್ರಿ ಮತ್ತೆ ಬೇರೆ ಬೇರೆ ವಲಯದಲ್ಲಿ ವೃತ್ತಿಗೆ, ದುಡಿಮೆಗೆ ಬಳಕೆ ಆಗ್ತಿರುತ್ತೆ. ಹಾಗೆ ಅದನ್ನು ಜೀವನದಲ್ಲಿ, ಜೀವನವನ್ನು ನಡೆಸುವ ಬಗೆಯಲ್ಲೂ ನಾವು ಅದನ್ನು ಅಡಾಪ್ಟ್ ಮಾಡಿಕೊಂಡಾಗ ಮತ್ತೆ ಅಡಾಪ್ಟ್ ಮಾಡಿಕೊಂಡಾಗ ನಮಗೆ ಜೀವನ ಮತ್ತಷ್ಟು ಸೊಗಸಾಗತ್ತೆ. ಅವತ್ತು ಜ್ಞಾನ ಮತ್ತು ವಿಜ್ಞಾನ ಎರಡೂ ಪ್ರಯೋಜನಕ್ಕೆ ಬರುತ್ತೆ. ಹಾಗೆ ಒಂದು ಹಲವಾಗಿ ಹಲವು ಮತ್ತೆ ಒಂದಾಗಿ ಅದರಿಂದ ಹಲವು ಹಲವು ರೂಪುಗೊಂಡಿರುವಾಗ ನಾವು ಮೂಲ ವಸ್ತುವನ್ನೇ ನೋಡಬೇಕಾಗತ್ತೆ. ಅಂತಹ ಮೂಲ ವಸ್ತುವಲ್ಲಿ ಭಗವಂತನೇ ಆದ್ದರಿಂದ ಅದನ್ನು ಭಗವಂತ ಅನ್ಬೋದು, ಅದ್ವೈತಗಳದನ್ನು ಇಲ್ಲ ಭಗವಂತ ನಾನು ಬೇರೆ ಅಲ್ಲ, ನಾವೆಲ್ಲ ಒಂದೇ ಅನ್ಬೋದು. ಅದು ಸಿದ್ಧಾಂತ ಅವರವರಿಗೆ ದ್ವೈತಾದ್ವೈತಕ್ಕೆ ಬಿಟ್ಟಿದ್ದು. ನಾವು ಮೂಲ ವಸ್ತುವನ್ನು ನೋಡೋದಕ್ಕೆ ಪ್ರಯತ್ನ ಪಟ್ವ ಅನ್ನೋದೇ ಮುಖ್ಯ ಆಗುತ್ತೆ. ಸಾಧಕನಾದವನಿಗೆ ಮೂಲ ವಸ್ತು ನೋಡೋದಕ್ಕೆ ಪ್ರಯತ್ನ ಪಟ್ನ ಅನ್ನೋದು ಮುಖ್ಯ ಹೊರತು ಅದು ದ್ವೈತವೋ ಅದ್ವೈತವೋ ಅನ್ನೋ ವಾದದಿಂದ ಬರೀ ವಾದ ಬೆಳೆಯುತ್ತೆ, ತರ್ಕ ವಿತರ್ಕಗಳಾಗತ್ತೆ ಹೊರತು ನಿಜ ಜೀವನದಲ್ಲಿ ನಾನು ಅರಮನೆಯಲ್ಲೂ ಗುಡಿಸಲಲ್ಲೂ ಅಜ್ಞಾನಿ ಜೊತೆಯೂ ಜ್ಞಾನಿ ಜೊತೆಗೂ ಒಂದೇ ಸಮನಾಗಿರೋದು ನನ್ನ ಕೈಲಿ ಕಲಿಯಕ್ಕಾಯ್ತಾ, ಇದು ನಮಗೆ ಮುಖ್ಯ ಆಗುತ್ತೆ ಹೊರತು ಅದು ದ್ವೈತಾದ್ವೈತದ ಗೊಡವೆಗೆ ಹೋಗುವ ಅವಶ್ಯಕತೆ ಇಲ್ಲ. ಅದನ್ನ ಪಂಡಿತರಿಗೆ ಬಿಟ್ಬಿಡೋಣ, ನಾವು ಪಾಮರರು ಬದುಕನ್ನ ಬದುಕ್ತಾ ಹೋಗೋಣ. ಸುಖವಿರಲಿ ದುಃಖವಿರಲಿ ಎಲ್ಲರ ಬೇಕು ಬೇಡಗಳನ್ನು ತನ್ನ ಹಾಗೆಯೇ ಸಮಾನತೆಯಿಂದ ಕಾಣುವವನು ಓ ಅರ್ಜುನ ದೊಡ್ಡ ಸಾಧಕ ಎನ್ನುವುದು ತೀರ್ಮಾನ. ನಾವಿವತ್ತು ದೊಡ್ಡ ಸಾಧಕ ಅಂದ್ರೆ ಕೈ ಹಿಂಗ ಅನ್ಬಿಟ್ಟು ರುದ್ರಾಕ್ಷಿ ತೋರಿಸ್ಬಿಡೋದು, ಶ್ರೀಯಂತರ ಹಿಂಗ್ ಚಪ್ಪಾಳೆ ತಟ್ಟದೆ ಕಲ್ ಕ್ರ್ಯಾಕ್ ಆಗೋಯ್ತು, ಅದನ್ನ ಧ್ಯಾನಲಿಂಗ ಮಾಡಿಬಿಟ್ಟೆ ಅಂತ. ಇಂಥ ಸಾಧನೆ ಸಾಧನೆ ಅಲ್ಲ, ಅದು ಹೆಚ್ಚಿನ ಶಕ್ತಿ ಪ್ರದರ್ಶನ, ಸಾಧಕ ಅಲ್ಲ ಆತ. ಯೋಗದಲ್ಲಿ ಒಂದಷ್ಟು ಸಿದ್ಧಿಗಳು ಪಡೆಯೋದಿನ್ನು ದೊಡ್ಡ ವಿಷಯ ಏನಲ್ಲ. ಅದನ್ನ ಯಾರೇ ಕೂಡ ಒಂದಷ್ಟು ಕಡೆ ಕಲ್ತ್ಕೊಂಡು ಬಂದ್ರೆ ಅದರ ಸಿದ್ಧಿನ ಸಾಧಿಸ್ಬೋದು. ಅದಕ್ಕೇನೋ ಒಂದಷ್ಟು ವರ್ಷಗಳು ತಗೊಳತ್ತೆ ಹೊರತು ಯಾರೂ ಮಾಡೋಕ್ಕಾಗ್ದಿರೋಂಥ ವಿಷಯ ಏನಲ್ಲ. ನಿಜವಾಗ್ಲೂ ಯಾರ ಕೈಲೂ ಆಗದಿರೋಂಥದ್ದು ಎಲ್ರಿಗೂ ಸುಲಭವಲ್ಲದೆ ಇರುವಂಥದ್ದು ಅಂದ್ರೆ ಬಡವನನ್ನು ಶ್ರೀಮಂತನು ಒಂದಾಗಿ ಕಾಣುವುದು. ಬುದ್ಧನಿಗೆ ಒಂದು ಕ್ಷಣ ಸಾಕಾಗಿತ್ತೇನೋ, ತಾಯಿ ಈಗಿನ್ನೂ ಸತ್ತಿರೋ ಮಗುನ ತಂದಾಗ ಅಪ್ಪ ನನ್ನ ಮಗುನ ಬದುಕಿಸ್ಕೊಡಪ್ಪ ಅಂದಾಗ ಬಹುಶಃ ಜೀಸಸ್ ಕ್ರೈಸ್ಟ್ ಹೇಗೆ ಕಣ್ಣಿಲ್ದವನ್ ಕಣ್ಣು ಕೊಟ್ಟ, ಅದೇ ಥರ ಸತ್ತವನ್ನು ಹೇಗೆ ಜೀವಂತಗೊಳಿಸ್ತಾ ಬುದ್ಧನು ಬಹುಶಃ ಅದು ಮಾಡ್ಬೋದಿತ್ತು. ಆ ಶಕ್ತಿ ಆತನಿಗೆ ಇರಲ್ಲ ಅಂತೇನಲ್ಲ, ಆದರೆ ಆತ ಮಾಡಲಿಲ್ಲ. ಸಾವಿಲ್ದರ ಮನೆ ಸಾಸಿವೆ ತಗೊಂಬ ಅಂತ ಹೇಳಿ ಕೈಯಲ್ಲಿ ಸತ್ತ ಮಗು ಇದ್ದರೂ ಕೂಡ ಆ ತಾಯಿಗೆ ಹುಟ್ಟು ಸಾವು ಎನ್ನುವುದು ಸಾಮಾನ್ಯ, ಅದು ಇದ್ದೇ ಇರುತ್ತೆ, ಸಹಜದಲ್ಲಿ ಅದು ನಡೀತಾ ಇರುತ್ತೆ. ನೀ ಆ ವ್ಯಾಮೋಹದಿಂದ ಹೊರಗೆ ಬರಬೇಕು ಅಂತ ಕೈಯಲ್ಲಿ ಸತ್ತ ಮಗು ಇರುವ, ಸತ್ತ ಮಗು ಕೈಯಲ್ಲಿರುವ ತಾಯಿಗೆ ಆ ಕ್ಷಣದಲ್ಲಿ ಆ ಸತ್ಯವನ್ನು ಅರ್ಥ ಮಾಡಿಸುವುದು ಇದೆಯಲ್ಲ, ಅದು ನಿಜವಾದ ಸಾಧನೆ.
ಇಲ್ಲ ಇವೆಲ್ಲ ದೊಡ್ಡ ವಿಷಯ ಏನಲ್ಲ, ಯಾರು ಬೇಕಾದ್ರೂ ಮಾಡ್ಬಿಡ್ತಾರೆ. ಹೋಗು ಒಂದಷ್ಟು ವರ್ಷ ದೊಡ್ಡ ದೊಡ್ಡ ಸಾಧಕರ ಜೊತೆಗೆ ಅವರ ಸೇವೆಯಲ್ಲಿ ತೊಡಗಿಸ್ಕೊಂಡು ಸಿದ್ಧಿ ಕಲ್ತ್ ಬಂದು ಯಾರು ಬೇಕಾದ್ರೂ ಪ್ರದರ್ಶನ ಮಾಡ್ತಾರೆ. ಅವನ್ನ ಸಾಧಕ ಅಂತ ಇಲ್ಲಿ ಕೃಷ್ಣ ಕರೆಯೋದೇ ಇಲ್ಲ. ನಿಜವಾಗ್ಲೂ ಸಾಧಕ ಯಾರು ಅಂತಂದ್ರೆ ಎಲ್ಲರಲ್ಲೂ ತನ್ನಲ್ಲಿ ತನ್ನಲ್ಲಿ ಎಲ್ಲರನ್ನೂ ಕಾಣ್ಕೊಳ್ತಾ ಎಲ್ಲರಲ್ಲೂ ಎಲ್ಲರಿಗೂ ಹಿತವನ್ನೇ ಬಯಸ್ತಾ, ಯಾರು ಸಮಾಜಮುಖಿಯಾಗಿ ಹಿತವನ್ನ ಬಯಸ್ತಾ ಬದುಕ್ತಾರೋ, ಪರೋಪಕಾರಿಯಾಗಿ ಬದುಕ್ತಾರೋ, ಪರೋಪಕಾರಂ ಇದಂ ಶರೀರಮನ್ನ ಪಾಲಿಸ್ತಾರೋ ಆತ ನಿಜವಾದ ಸಾಧಕ ಅಂತ ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ. ತನ್ನಲ್ಲಿರುವ ಅಷ್ಟ ಸಿದ್ಧಿಗಳೇನು ಬರುತ್ತೆ ಯೋಗದಲ್ಲಿ, ಅದನ್ನ ಪಡ್ಕೊಂಡವನು ಸಾಧಕ ಅಂತ ಕೃಷ್ಣ ಒಪ್ಪಲ್ಲ. 200 ವರ್ಷ 300 ವರ್ಷ ಬದುಕ್ಬಿಟ್ಟೆ, ಒಂಟಿ ಕಾಲ ನಿಂತ್ಬಿಟ್ಟೆ ನನ್ನ ಸಾಧಕ ಅಂತ ಕೃಷ್ಣ ಕರೆದಿಲ್ಲ. ನಾನು ಜೀವನದಲ್ಲಿ ಸಮಾಜಮುಖಿಯಾಗಿ ಧರ್ಮವನ್ನ ಪಾಲಿಸ್ತಾ, ಅಹಿಂಸೆಯನ್ನ ಪಾಲಿಸ್ತಾ, ಎಲ್ಲರಲ್ಲೂ ಪ್ರೇಮವನ್ನ ಕಂಡುಕೊಳ್ಳೋ ನಿಜವಾದ ಸಾಧಕ ಅಂತ ನಮಗೆ ಕೃಷ್ಣ ಹೇಳ್ತಾನೆ. ಎಲ್ಲ ಪ್ರಾಣಿಗಳು ತನಗಿಂತ ಭಿನ್ನವಲ್ಲವೆಂದು ತನ್ನ ಆತ್ಮವೇ ಎಲ್ಲ ಜೀವಿಗಳಲ್ಲಿರುವ ಆತ್ಮ ಎಂದು ದರ್ಶಿಸುವವನಿಗೆ ಜಿಗುಪ್ಸೆ ಇಲ್ಲ. ಇದನ್ನೇ ಇಡೀ ಇಷ್ಟೊತ್ತು ಏನು ಗುಂಡಪ್ಪ ಹೇಳಿದ್ದು, Shankaracharya ಹೇಳಿದ್ದು, ಇವೆಲ್ಲವೂ ಎಲ್ಲ ಒಂದು ಸಾರ ಕೂಡ ಒಂದೇ. ವಿಷ್ಣು ಪುರಾಣದ ಸಾರ ಒಂದೇ, ಗೀತೆಯಲ್ಲಿ ಕೃಷ್ಣನ ಮಾತಿನ ಸಾರ ಒಂದೇ. ಯಾಕದನ್ನು ಹೇಳ್ತೀನಿ ಅಂದ್ರೆ, ಇದು ಯಾವುದೋ ಒಂದು ಗ್ರಂಥದ ಶ್ಲೋಕ ಮಾತ್ರ ಅಲ್ಲ, ಜೀವನದ ನಿಜವಾದ ಧ್ಯೇಯ. ಹಾಗಾಗಿ ಇಂಥವನ್ನೇ ಪಾಲಿಸಬೇಕು ಅಂತ ಎಲ್ಲ ಗ್ರಂಥಗಳು ಒತ್ತಿ ಒತ್ತಿ ಪದೇ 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 ನಮಗೆ ಹೇಳ್ಕೊಡ್ತಾ ಇದೆ. ಎಲ್ಲರೂ ಕೊನೆಗೆ ಒಂದಾಗಿ ಸಹಬಾಳ್ವೆಯಿಂದ ಸೌಹಾರ್ದತೆಯಿಂದ ಬದುಕುವುದು, ವಿಶ್ವ ಪ್ರೇಮವನ್ನ ಪಾಲಿಸುವುದು, ಮಾತನಾಡುವುದಲ್ಲ, ವಿಶ್ವ ಪ್ರೇಮವನ್ನ ಪಾಲಿಸುವುದು. ಓ ನನ್ನ ಚೇತನ ಆಗುನಿ ಅನಿಕೇತನ ಅಂತ ನಾವು ಅನಿಕೇತನವಾಗ್ತಾ ಹೋಗಬೇಕು. ಅದು ನಿಜವಾಗಲೂ ಆಧ್ಯಾತ್ಮಕ್ಕೆ ಅದು ಲಾಭದಾಯಕವೋ ಇಲ್ವೋ ಅದು that's A secondary issue. ಸಮಾಜದಲ್ಲಿ ಶಾಂತಿ, ಅಹಿಂಸೆ, ಪ್ರೇಮ ಇಂಥವು ಮೂಡೋದಕ್ಕೆ ಶುರು ಆಗುತ್ತೆ. ಇಡೀ ಸಮಾಜಕ್ಕಿಲ್ಲ ಅಂದ್ರೆ ಕನಿಷ್ಠ ಪಕ್ಷ ನನ್ನ ಜೊತೆಗಿರುವ ಜನರ ಜೊತೆಗೆ, ನಾ ಕೆಲಸ ಮಾಡೋ ಆಫೀಸಲ್ಲಿ ಇರ್ಬೋದು, ನಾನು ನನ್ನ ಮನೆಯಲ್ಲಿರ್ಬೋದು, ನನ್ನ ಗೆಳೆಯರ ಜೊತೆಗಿರ್ಬೋದು, ಟ್ರಾಫಿಕಲ್ಲಿ ಯಾವನೋ ಬೈಕ್ ಬಂದು ಕಾರು ಗುದ್ದುತ್ತಾನೆ ಆ ಕ್ಷಣದಲ್ಲಿರ್ಬೋದು, ಲೆಫ್ಟ್ ತಗೊಳ್ಳೋ ಬದಲು ರೈಟ್ ತಗೊಂಡು ಸ್ವಲ್ಪ ಎಕ್ಸ್ಟ್ರಾ ಹೋಗ್ಬಿಡೋಂಥ ಒಬ್ಬ ಆಟೋ ಡ್ರೈವರ್ ಇರ್ಬೋದು, ಯಾವೊಂದು ತರಕಾರಿನ ಎಕ್ಸ್ಟ್ರಾ ರುಪೀಸ್ ಮಾರೋಂಥವ್ನು ಇರ್ಬೋದು, ಎಲ್ಲೋ ಗೊತ್ತಿಲ್ಲದೆ ಮದ್ಯ ಉಪ್ಪು ಜಾಸ್ತಿ ಹಾಕಿರುವಂಥ ಹೆಂಡತಿ ಅಡುಗೆ ಇರ್ಬೋದು, ನನ್ನ ಮಾತಾಡ್ಸಲ್ಲ ಅಂತ ಕಂಪ್ಲೇಂಟ್ ಅಂತ ಹೆಂಡತಿಗೆ ಗಂಡನ ವಿಷಯಕ್ಕಿರ್ಬೋದು, ಚಿಕ್ಕ ಪುಟ್ಟ ತಕ್ಷಣ ಮನಸ್ಸಿಗೆ ತೋಚಿದ್ದು ಉದಾಹರಣೆಗೆ ಕೊಡ್ತೀವಿ. ಇದಕ್ಕಿಂತ ಘನಘೋರವಾದ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬಂದೇ ಬರುತ್ತೆ. ಅಂಥ ಪರಿಸ್ಥಿತಿಗಳಲ್ಲಿ ನಾವು ಯಾವ ರೀತಿಯ ಸ್ಥಿತಪ್ರಜ್ಞತೆ ಮತ್ತು ಸಮಚಿತ್ತತೆಯನ್ನು ಪಾಲಿಸ್ಕೊಳ್ತಾ ಹೋಗ್ತೀವಿ, ಯಾವ ರೀತಿ ನಾವು ವಿಶ್ವ ಪ್ರೇಮವನ್ನು ಜೀವನ ಅಳವಡಿಸ್ಕೊಂಡು ಎಲ್ಲರ ಮನ ಪರಿವರ್ತನೆಗೆ ಮತ್ತು ನನ್ನ ಮನ ಪರಿವರ್ತನೆಗೆ ಯಾವ ರೀತಿ ತೊಡಗಿಸ್ಕೊಳ್ತೀನಿ, ಎಲ್ಲರಲ್ಲೂ ಶಾಂತಿಯನ್ನು ಮತ್ತು ನನ್ನಲ್ಲಿ ಶಾಂತಿಯನ್ನು ಹೇಗೆ ಮೂಡಿಸ್ಕೊಳ್ತೀನಿ, ಇದು ನಾವು ಪ್ರಯತ್ನ ಪಟ್ಟರೆ ಅದು ಸಾಮಾಜಿಕವಾಗಿ, ಸಾಂಸಾರಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಎಲ್ಲ ರೀತಿಯಲ್ಲೂ ನಾವು ಲಾಭವನ್ನು ಪಡೆಯೋದಕ್ಕೆ ಸಾಧ್ಯ ಆಗತ್ತೆ. ಹಾಗೆ ಎಲ್ಲ ಗ್ರಂಥಗಳ ಕೊನೆಗೆ ಅದೇ ಸಾರವನ್ನೇ ಹೇಳ್ತಾ ಹೋಗಿದ್ದಾರೆ. ಬುದ್ಧಿವಂತನು ಜ್ಞಾನ ವಿಜ್ಞಾನಗಳಲ್ಲಿ ತತ್ಪರನಾಗಿರಬೇಕು. ಧ್ಯಾನವನ್ನು ಬಯಸುವವನು ಹೊಟ್ಟನ್ನು ಬಿಟ್ಟು ಅಕ್ಕಿಯನ್ನು ಸ್ವೀಕರಿಸುವಂತೆ ಗ್ರಂಥಗಳನ್ನು ವಿಸರ್ಜಿಸಬೇಕು. ಅಮೃತ ಬಿಂದೋಪನಿಷತ್ತು ಎಷ್ಟು ಸೊಗಸಾಗಿ ಹೇಳಿದೆ ನೋಡಿ. ನಾವು ಭತ್ತದಲ್ಲಿ ಹೊಟ್ಟನ್ನು ತೆಗೆದು ಅಕ್ಕಿಯನ್ನು ಹೇಗೆ ತಗೋತೀವಿ, ಹಾಗೆ ಜ್ಞಾನ ಮತ್ತು ವಿಜ್ಞಾನದಲ್ಲಿ ತತ್ಪರನಾಗಿರುವವನು ಅಂತ ಹೇಳ್ತೀವಿ. ಜ್ಞಾನನ ಹೊರಗಿಂದ ಸಿಗುವಂತಹ ಜ್ಞಾನ, ಗ್ರಂಥಗಳಿಂದ, ಪ್ರವಚನಗಳಿಂದ. ಇಲ್ಲಿ ಗ್ರಂಥ ಅಂತ ಉಲ್ಲೇಖ ಆಗಿದೆ. ಸೊ ಗ್ರಂಥಗಳು ಅಂತ ಅನ್ಕೋಣ. ಸೊ ಗ್ರಂಥಗಳಿಂದ, ಪ್ರವಚನಗಳಿಂದ, ಬೇರೆ ಬೇರೆ ನಮಗೆ ಅನುಭವದಿಂದ ಬರುವುದರಲ್ಲಿ ಸಾರವನ್ನು ತಗೋಬೇಕು. ಇಲ್ಲಿ ಭತ್ತದಲ್ಲಿ ಹೊಟ್ಟು ತೆಗೆದು ಅಕ್ಕಿ ಅಂದ್ರೆ ಇಲ್ಲಿ ಸಾರ, ತಿರುಳು, ಅದರಿಂದ ನಾವು ತಗೊಂಡಾಗ ನಾವು ಅದರಲ್ಲಿ ನಾವು ಮುನ್ನಡೆಯೋದಕ್ಕೆ ಸಾಧ್ಯ. ಇಲ್ಲಿ ಜ್ಞಾನ ಮತ್ತು ವಿಜ್ಞಾನ, ಹೊರಗಿಂದ ಬಂದ ಮಾಹಿತಿ ಜ್ಞಾನ ಜೀವನದಲ್ಲಿ ಅಳವಡಿಸಿಕೊಂಡಾಗ ತಿರುಳು ನಮಗೆ ಸಿಗತ್ತಲ್ಲ, ಆ ತಿರುಳು ವಿಜ್ಞಾನವಾಗುತ್ತೆ. ನನ್ನ ಅನುಭವಕ್ಕೆ ಬಂದಾಗ ಅದು ವಿಜ್ಞಾನ, ನನಗೆ ಬರೀ ಮಾಹಿತಿಯಾಗಿ ಬಂದಾಗ, ಅದು ಬರೀ ಭಾವವಾಗಿ ಬಂದಾಗ, ಪ್ರವಚನವಾಗಿ ಹೊರಗಿನಿಂದ ಗುರುವಿನ ಹಿತೋಪದೇಶದಿಂದ ಬಂದಾಗ ಅದು ಜ್ಞಾನ. ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಾ ಅನುಭವಕ್ಕೆ ತೆಗೆದುಕೊಂಡಾಗ ವಿಜ್ಞಾನ. ಆತ ಜ್ಞಾನದಲ್ಲೂ ತತ್ಪರನಾಗಬೇಕು, ವಿಜ್ಞಾನದಲ್ಲೂ ತತ್ಪರನಾಗಬೇಕು. ಯಾರು? ಧ್ಯಾನದಲ್ಲಿ ತೊಡಗಿಕೊಂಡಿರುವನು. ಧ್ಯಾನ ಅಂದ ತಕ್ಷಣ ಇವತ್ತು ಬರೀ ಆಚರಣೆಗಳಿಗೆ ತೊಡ್ಕೊಂಡ್ಬಿಟ್ಟಿದ್ದೀವಿ, ಡಂಬಾಚಾರಗಳಿಗೆ, ತೋರ್ಪಡಿಕೆಗಳಿಗೆ ತೊಡಗಿಸ್ಕೊಂಡ್ಬಿಟ್ಟಿದ್ವಿ. ಅಂತ ತೋರ್ಪಡಿಕೆಯನ್ನು ಬಿಟ್ಟು ಜೀವನದಲ್ಲಿ ಎಲ್ಲವನ್ನೂ ಅಳವಡಿಸಿಕೊಂಡು ಹೋದಾಗ ಜ್ಞಾನ ಮತ್ತು ವಿಜ್ಞಾನದ ಎರಡು ಕಡೆಗೂ ಗಮನ ಕೊಡುತ್ತಾ ಇದ್ದ ಧ್ಯಾನಸ್ಥನಾದವನು ಆತ ಭತ್ತದಿಂದ ಹೊಟ್ಟನ್ನು ತೆಗೆದು ಅಕ್ಕಿನ ತಗೊಂಡ ಹಾಗೆ, ಗ್ರಂಥಗಳು ಅಂದರೆ ನಮಗೆ ಎಲ್ಲಿಂದ ಮಾಹಿತಿ ಸಿಗುತ್ತೋ ಅಲ್ಲಿಂದ, ಅದು ಗ್ರಂಥವಿರಬಹುದು, ಜೀವನದ ಅನುಭವ ಇರಬಹುದು. ನಮಗೊಂದು ಜೀವನದ ಕಹಿಯ ಘಟನೆ ಆಗ್ಬಿಟ್ಟಿರುತ್ತೆ, ಹಾನಿಯಾಗಿರುತ್ತೆ, ಅದಾವಾಗ ಭತ್ತವಾಗುತ್ತೆ. ನಾವು ನೆನಪನ್ನ ತೆಗೆದು, ನೆನಪೆನ್ನುವ ಹೊಟ್ಟನ್ನ ತೆಗೆದು ಕಲಿತ ಪಾಠವನ್ನು ಅಕ್ಕಿಯಾಗಿ ತಗೊಂಡಾಗ ಆ ನೆನಪು ಮತ್ತೆ ಮತ್ತೆ ನಮಗೆ ನೆನಪಾಗತ್ತಲ್ಲ, ಆ ಘಟನೆ ಮತ್ತೆ ಮತ್ತೆ ನೆನಪಾದಾಗ ಅದು ನೆನಪಿಸ್ಕೊಂಡು ನಾವು ಅಳಲ್ಲ, ನೆನಪಿಸ್ಕೊಂಡು ನಮಗೆ ದುಃಖ ಆಗಲ್ಲ, ಕೊರಗಲ್ಲ. ಅದರಿಂದ ಪಾಠ ಕಲ್ತಿರ್ತೀವ, ಆ ಅಕ್ಕಿ ಮಾತ್ರ ತಗೋತೀವಿ, ಹೊಟ್ಟೆನ ಬಿಟ್ಬಿಡ್ತೀವಿ. ಆಗ ಹಳೆ ಘಟನೆ ಮತ್ತೆ ಮರುಕಳಿಸಿದಾಗ ಅಥವಾ ನೆನಪಾದಾಗ ಯಾರೋ ನೆನಪಿಸ್ತಿರ್ತಾರೆ, ಯಾವುದೊಂದು ವಸ್ತು ಇರುತ್ತೆ, ಪ್ರೀತಿ ಪಾತ್ರ ನಮ್ಗೆ ಕೊಟ್ಟಿರ್ತಾರೆ, ಅದು ನಮಗೆ ಮೋಸ ಮಾಡ ಹೋಗಿರ್ತಾರೆ ಅಥವಾ ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಆ ವಸ್ತು ಮತ್ತೆ ನೋಡಿದಾಗ ನಮಗದು ಮತ್ತೆ ಹಳೆ ನೆನಪುಗಳೆಲ್ಲ ನಮಗೆ ಕಾಡ್ಬೋದು. ಆದ್ರೆ ಆ ಘಟನೆಯಿಂದ ಕಲಿತ ಪಾಠ ಇದೆಯಲ್ಲ, ಅದನ್ನ ಮಾತ್ರ ನಾನು ತಗೋತೀನಿ ಅಂತಂದಾಗ ಆ ವಸ್ತುಗಳು ನೋಡಿದಾಗ ನಾವು ವಿಚಲಿತರಾಗಲ್ಲ. ಹಳೆ ನೆನಪುಗಳು ನಮಗೆ ಕಹಿ, ಅವತ್ತೇನು ಕಹಿ ಅನುಭವ ಕೊಡುತ್ತೆ, ಇವತ್ತು ನಮ್ಗೆ ಅದೇ ಕಹಿ ಅನುಭವ ಕೊಡಲ್ಲ, ನಮಗೆ ಪಾಠವನ್ನ ಕೊಡುತ್ತೆ. ಇದು ಜೀವನದಲ್ಲೂ ಅಳವಡಿಸಿಕೊಳ್ಳಬೇಕಾದ ವಿಷಯ. ಅದು ಹೊರಗಿನ ದುಡಿಮೆಯೇ ಹೌದು, ಒಳಗಿನ ದುಡಿಮೆಯೇ ಹೌದು, ಅಂತರಂಗ ಶುದ್ಧಿಯೇ ಹೌದು, ಬಹಿರಂಗ ಶುದ್ಧಿಯೇ ಹೌದು. ಇದನ್ನ ನಾವು ಅಭ್ಯಾಸ ಮಾಡಿದಾಗ ಎಲ್ಲ ಪ್ರವಚನಗಳಿಂದ, ಗ್ರಂಥಗಳಿಂದ, ಗೀತೆಗಳಿಂದ, ಯೋಗ ಮಾರ್ಗದಲ್ಲಾಗುವಂತಹ ಅನುಭವಗಳಿಂದ ನಾವು ಅಕ್ಕಿಯಷ್ಟೇ ತಗೋತೀವಿ, ಹೊಟ್ಟನ್ನು ಬಿಡ್ತೀವಿ. ಆಗ ನಮಗೆ ಜ್ಞಾನವೇನಿದೆ ವಿಜ್ಞಾನವಾಗತ್ತೆ. ಯಾವಾಗ ಇಂತಹ ಜ್ಞಾನ ನಮಗೆ ವಿಜ್ಞಾನ ಆಗತ್ತೆ, ಅವನಿಗೆ ಅರಮನೆಯೂ ಒಂದೇ, ಗುಡಿಸಲು ಒಂದೇ, ಜ್ಞಾನಿಯೂ ಒಂದೇ, ಅಜ್ಞಾನಿಯೂ ಒಂದೇ. ಅವನಿಗೆ ಲೌಕಿಕ ಕಾವ್ಯವೂ ಒಂದೇ, ಆಧ್ಯಾತ್ಮಿಕ ಕಾವ್ಯವೂ ಒಂದೇ, ಅವನಿಗೆ ಎಲ್ಲವೂ ಒಂದಾಗತ್ತೆ. ಮತ್ತೆ ಒಂದಾಗಿದ್ದಾಗ ಅವನು ವ್ಯಾಮೋಹಕ್ಕೆ ಒಳಗಾಗದೆ ಬೆಲ್ಲ ಲೋಕಕ್ಕಾಗಿ ತನಗೆ ತಾನು ಕಲ್ಲಾಗ ಬಲ್ಲವನ ಮುಕ್ತನಲ ಮಂಕುತಿಮ್ಮ ಅಂತ ಗುಂಡಪ್ಪ ಹೇಳಿದಾಗೆ ಎಲ್ಲರೂ ಮುಕ್ತರಾಗ್ತೀವಿ. ಅಂತಹ ಮಾರ್ಗ ಎಲ್ಲರಿಗೂ ಆಗಲಿ ಅಂತ ಹೇಳ್ಕೊಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.